ನಮಸ್ಕಾರ ಸ್ನೇಹಿತರೆ, ಇವಾಗ ನೋಡ್ರಿ ನಾನು ಲೈಫ್ ಸ್ಟಾಕ್ ಸೆಕ್ಷನ್ ಒಳಗೆ ಫಸ್ಟ್ ಎಂಟ್ರಿ ಆಗೋದಕ್ಕಿಂತ ಇಲ್ಲೊಂದು ಸ್ಟಾಲ್ ಇತ್ತು ದೊಡ್ಡದು, ಕೋಳಿ ಸಂಬಂಧಪಟ್ಟಿದ್ದು, ದುರ್ಗಾ ಫಾರ್ಮ್ ಆ್ಯಂಡ್ ಆಗ್ರೋ ಅಂತ. ಇಲ್ಲಿ ನೋಡ್ಬೋದು, ಇವರು ಎಲ್ಲ ತಳಿ ಕೋಳಿಗಳನ್ನ ತಂದಾರೆ. ಇಲ್ಲಿ ಎಲ್ಲ ತಳಿಯು ಕೋಳಿ ಇದಾವು ನೋಡ್ಬಿಡ್ರಿ. ಇಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ, ಸ್ವಲ್ಪ ಡೀಟೇಲ್ ಆಗಿ ಮಾಹಿತಿ ಹೇಳ್ತಾರೆ ಇವರು, ಈ ಫಾರ್ಮಿನ ಮಾಲಕರು. ಒಂದ್ಸತಿ ನೋಡ್ಬಿಡ್ರಿ ಈ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ. ಬರ್ರಿ ಮಾತಾಡೋಣ. ಅಣ್ಣ ನಮಸ್ತೆ ಅಣ್ಣ, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್. ನಮ್ಮ ಹೆಸರು ಸಂತೋಷ್ ಬಿ ಕೌಜಲ್ಗಿ ಅಂತೇಳಿ.
ಸಂತೋಷ್ ಬಿ ಕೌಜುಲ್ಗಿ.
ಹೌದೌದು.
ಓಕೆ ಅಣ್ಣ, ಇದು ನಿಮ್ದು ಫಾರ್ಮ್ ಹೆಸರು ರೀ?
ನಮ್ಮ ಸಂಸ್ಥೆ ಹೆಸರು ದುರ್ಗಾ ಫಾರ್ಮ್ ಅಂಡ್ ಅಗ್ರೋ ಅಂತೇಳಿ. ಬೆಳಗಾವಿ ಡಿಸ್ಟಿಕ್ಕು, ಸವದತ್ತಿ ತಾಲೂಕು, ಜಗ್ಬಾಳ್ ಗ್ರಾಮ ಅಲ್ಲಿರೋದು.
ಓಕೆ, ಹಾಂ ರೀ. ಓಕೆ ಅಣ್ಣ, ಇದು ಸರಿ, ಯಾವ ಊರಾಗ ರೀ?
ನಮ್ಮ
ಯಾವ ಊರಲ್ಲಿ ಫಾರ್ಮ್ ಇರೋದು ನಿಮ್ದು?
ಸವದತ್ತಿ ತಾಲೂಕು ಜಕ್ಬಾಳ.
ಸೌದತ್ತಿ ತಾಲೂಕು, ಜಗ್ಬಾಳ.
ಹಾಂ, ಜಕ್ಬಾಳದಲ್ಲಿ.
ಓಕೆ ಅಣ್ಣ, ಇವಾಗ ಇವೇನು ಟೋಟಲ್ ಎಷ್ಟು ತಳಿ ತಂದಿರಿ ಕೋಳಿ?
ನಾವಿವಾಗ ನಮ್ಮ ಕಡೆ ಗೌಜಲಕ್ಕಿ ಇದೆ, DP cross ಇದೆ.
ಹಾಂ ಹಾಂ ರೀ.
DP ಕ್ರಾಸದ್ದು ಒಂದು ತಿಂಗಳ ಮರಿಗಳಿದಾವೆ, ಪ್ಯೂವರ್ ಜವಾರಿ ಮರಿಗಳಿದಾವೆ ರೀ.
ಓಕೆ, ಹಾಂ ರೀ.
ಮತ್ತು ನಮ್ಮ ಹತ್ರ ಈ ಸೋನಾಲಿ ಮರಿಗಳಿರ್ದಾವೆ.
ಹಾಂ ಹಾಂ ರೀ.
ಒಂದು ದಿನದ್ದು ಒಂದು ತಿಂಗಳು ಸಿಗುತ್ತೆ.
ಓಕೆ ಓಕೆ, ಸರಿ ರೀ.
ಫಾರಮ್ ಕೋಳಿಗಳು ಇಟ್ಟಿದ್ದೀವಿ ನೋಡೋದಕ್ಕೆ. ಮತ್ತು ಫಾರಮ್ ಒಂದು ದಿನದ ಮರಿಗಳು ಕೂಡ ಇಟ್ಟಿದ್ದೀವಿ.
ಹಾಂ ರೀ. ಟೋಟಲ್ ಎಷ್ಟು ತಳಿ ತಂದಿರಿ ಇವಾಗ ಮೇಳಕ್ಕೆ?
ಇವಾಗ ನಾವು 7 ತಳಿ ಇದೆ ನಮ್ಮ ಹತ್ರ.
7 ತಳಿ ಅದಾವು.
ಹೌದೌದು, ಸಿಗ್ತಾವ್ರಿ.
ಓಕೆ, ನಿಮ್ಮ ಕಡೆ 7 ತಳಿನೂ ಸಿಗ್ತಾವ?
ಇನ್ನೂ variety variety types of ಸಿಗ್ತಾವೆ, ಟರ್ಕಿ, ಗಿನಿ ಫೋಲು.
okay ಓಕೆ, ಹಾಂ ಹಾಂ,
ಬಟ್ ರೆಗ್ಯುಲರ್ ಆಗಿರೋದು ಅದು ಶೋಕಿಗೋಸ್ಕರ ಸಾಕ್ತಾರೆ. ನಮ್ಮ ಕಡೆ ಇರೋದಂದ್ರೆ ಬಿಸ್ನೆಸ್ ಪರ್ಪಸ್ ಅಂದ್ರೆ DP cross, Sonali, ಈ ಕೌಜಲಕ್ಕಿ, ಈ 3 ಬ್ರೀಡ್ನ ನಾವು ಜಾಸ್ತಿ ಕೊಡ್ತೀವಿ.
ಓಕೆ ರೀ. okay ಓಕೆ, ಸರಿ ರೀ.
ಮತ್ತು ಬ್ರಾಯ್ಲರ್ ಚಿಕ್ಸು ಮಾರ್ಕೆಟಲ್ಲಿ ಏನು ರೇಟ್ ಇದೆಯಲ್ಲ ಆ ರೇಟಿಗೆ ಪೇಪರ್ ರೇಟಿಗೆ ಮೈನಸಲ್ಲಿ ಕೊಡ್ತೀವಿ.
ಸರಿ ಅಣ್ಣ,
ಸಮ್ ಟೈಮ್ ಜಾಮ್ ಇದ್ದಾಗ ಪೇಪರ್ ರೇಟ್ ಕೊಡಬೇಕಾಗ್ತದೆ ರೀ.
ಸರಿ ರೀ.
ಸೊ ಆ ರೀತಿ ಒಳಗಡೆ ನಾವು ಇವತ್ತು ಕರ್ನಾಟಕದಾದ್ಯಂತ ಎಲ್ಲ ಕಡೆ ವಿತರಣೆ ಮಾಡ್ತೀವಿ.
ಓಕೆ ಓಕೆ, ಟೋಟಲ್ ಕರ್ನಾಟಕದಾದ್ಯಂತ ಎಲ್ಲ ಕಡೆ.
ಮಹಾರಾಷ್ಟ್ರ ಭಾಗ ಈ ಕಡೆ ನಮ್ಮ ಕರ್ನಾಟಕ ಮಹಾರಾಷ್ಟ್ರ ಬಾರ್ಡ್ರ್ ಎಲ್ಲ ಹೋಗ್ತೈತಿ ನಮ್ಮದು.
ಹಾಂ ರೀ.
ಆಲ್ರೆಡಿ ಆಂಧ್ರ ಪ್ರದೇಶ ಕೊಡ್ತಾ ಇದ್ದೀವಿ. ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಗೌರ್ಮೆಂಟ್ ಟೆಂಡರ್ ಕೂಡ ಆಗಿದೆ.
ಹಾಂ ರೀ.
ಅಲ್ಲಿ ನಾವು ಒಂದು ತಿಂಗಳು ಮರಿಗಳನ್ನು ಕೊಡ್ತಾ ಇದ್ದೀವಿ.
ಓಕೆ ರೀ.
ಅದೇ ರೀತಿಯಾಗಿ ಇವತ್ತು ಕೇರಳ ಹೋಗುತ್ತೆ, ತಮಿಳ್ನಾಡು ಹೋಗುತ್ತೆ, ಎಲ್ಲ ಕಡೆಯಿಂದ ಇವತ್ತು ರೈತರು ನಮ್ಮ ಕಡೆ ಒಂದು ಮರಿ ತೊಗೋತಿದ್ದಾರೆ.
ಹ್ಞೂ,
ಮತ್ತು ಅವ್ರಿಗೆ ನಾವೊಂದು ರಿಟರ್ನ್ ತೊಗೊಳ್ಳೋದು ಒಂದು ಕೂಡ ಮಾಡ್ತಾ ಇದ್ದೀವಿ. ಅವ್ರ ಕಡೆ ಕೋಳಿ ಒಂದೇ ಸಾಕ್ತಾರೆ, ಕೋಳಿ ಸಾಕಿದ್ರೆ ನಾವು ಬೈಬ್ಯಾಕ್ ಕೂಡ ಮಾಡ್ತಾ ಇದ್ದೀವಿ.
ಹಾಂ ರೀ.
ಇವತ್ತು ಮಾರ್ಕೆಟಲ್ಲಿ ಏನು ರೇಟ್ ಇದೆ ಮತ್ತು ಆ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದೀವಿ.
ಹಾಂ ರೀ.
ಕೋಳಿ ಯಾವ ಥರ ಸಾಕಬೇಕು, ಯಾವ ಥರ ಮಾಡಿದರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಯಾವ ಥರ ತೆಗಿಬೇಕು, ಎಷ್ಟು ಉಳಿತೈತಿ ಕೋಳಿ, ಆ ಥರ ಒಂದು ಅವ್ರಿಗೆ ಟ್ರೈನಿಂಗ್ ಕೂಡ ಅರೇಂಜ್ ಮಾಡಿದ್ದೀವಿ.
ಹಾಂ ರೀ.
ಅವ್ರಿಗೆ ಇರೋಕ್ಕೆ ರೂಮು, ವಸತಿ, ಊಟ ಎಲ್ಲ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಸರ್. ನಾವು ಟ್ರೈನಿಂಗ್ ಕೂಡ ಕೊಡ್ತಿದ್ದೀವಿ, ಫಾರ್ಮಲ್ಲೇ ಕೊಡ್ತಿದ್ದೀವಿ.
ಓಕೆ, ಟ್ರೈನಿಂಗ್ ಕೂಡ ನಿಮ್ಮ ಫಾರ್ಮಲ್ಲೇ ನೀವು ಕೊಡ್ತೀರಿ. ಓಕೆ, ಟೋಟಲ್ ಏನು ಡ್ಯೂರೇಷನ್ ಇರ್ತೈತೆ ರೀ ಟ್ರೈನಿಂಗು?
ಟ್ರೈನಿಂಗ್ ನಿಮ್ಗೆ 3 ಡೇಸ್ ಇರುತ್ತೆ ಸರ್.
3 ಡೇಸ್ ಇರ್ತೈತಿ.
ಹೌದೌದು.
ಓಕೆ, 3 ಡೇ.
ಒಂದು ದಿನ ಕೋಳಿ ಬಗ್ಗೆ, ಒಂದು ದಿನ ಲೋನ್ ಬಗ್ಗೆ ಇರುತ್ತೆ, ಲೋನ್ ಪ್ಲಸ್ ಸಬ್ಸಿಡಿ ಬಗ್ಗೆ ಈ ಥರ ಕೊಡ್ತೀವಿ.
ಹಾಂ ರೀ.
ಇನ್ನೊಂದು ದಿನ ಡಾಕ್ಟರ್ಸ್ ಇರ್ತಾರೆ, ರೋಗ ನಿರೋಧಕ ರೋಗಿನ ಬಗ್ಗೆ ಎಲ್ಲ ಹೇಳ್ತಾರೆ ಅವರೆಲ್ಲ ಬಂದು.
ಓಕೆ ರೀ.
ಹಾಂ,
ಆಮೇಲೆ ಕಾಸ್ಟ್ ಏನಾಗ್ತದೆ ರೀ ಟ್ರೈನಿಂಗಿಗೆ?
ಟ್ರೈನಿಂಗ್ ಕಾಸ್ಟ್ ಯಾವುದಿಲ್ಲ, ಎಲ್ಲ ಫ್ರೀಯಾಗಿ ಕೊಡ್ತೀವಿ.
Free of cost, free of cost ಅಂತ ನೋಡ್ರಿ ಸ್ನೇಹಿತರೆ ಟ್ರೈನಿಂಗಿಗೆ ಅಣ್ಣಾರು.
free free free. ಹೌದೌದು,
ಆಮೇಲೆ ಇದು ಇರಾಕ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿರ್ತೀರಿ ನೋಡ್ರಿ ಅಣ್ಣಾರು ಇಷ್ಟೆಲ್ಲ ಹೇಳತ್ತಾರ.
ಎಲ್ಲ ವ್ಯವಸ್ಥೆ ಕೊಡ್ತೀವಿ, ವ್ಯವಸ್ಥೆ ಕೊಡ್ತೀವಿ. ಹಾಂ,
ಅಣ್ಣ, ಇದು ಮೊದಲನೇ ಇದು ಕೌಜುಗದ ಹಕ್ಕಿ ಅಲ್ಲ?
ಇದು ಕೌಜ್ಗಿದ ಹಕ್ಕಿ ರೀ. ಇದು ಜಪಾನೀಸ್ ಕಾಯಿಲ್ಸ್ ಅಂತಾರೆ ಇದಕ್ಕೆ.
ಓಕೆ, ಇಲ್ಲಿಂದ ಏನಂತಾರ್ರಿ?
ಜಪಾನೀಸ್ ಕಾಯಿಲ್ಸ್ ಅಂತಾರೆ ಇದಕ್ಕೆ.
Okay,
Japanese quails.
Japanese foils. Okay
ಹೌದು ಹೌದು ಹೌದು, ಜಪಾನೀಸ್ ಕಾಯಿಲ್ಸ್ ಅಂತಾರೆ ಇದಕ್ಕೆ.
ಓಕೆ,
ಈ ಮರಿ ಬಂದ್ಬಿಟ್ಟು ಇದು ನಮಗೆ 35ರಿಂದ 45 ದಿನಕ್ಕೆ 280ರಿಂದ 350 ಗ್ರಾಮ್ವರೆಗೆ ಬೆಳೀತಿದ್ದು.
ಎಷ್ಟಂದ್ರಿ? 300
280ರಿಂದ 350 ಗ್ರಾಮು.
ಎಷ್ಟು ದಿನಕ್ಕೆ ರೀ?
ಇದು 280ರಿಂದ 350 ಗ್ರಾಮು 35ರಿಂದ 45 ದಿನಕ್ಕೆ ಬೆಳೀತು ಸರ್ ಇದು.
ಹ್ಞೂ ಹ್ಞೂ ಓಕೆ, ಅಷ್ಟೇ ದಿನದೊಳಗೆ ಅಷ್ಟು ವೇಟ್.
ಹೌದೌದು, ಆಲ್ರೆಡಿ ಮೊಟ್ಟೆ ಕೂಡ ಕೊಡ್ತಾ ಇದೆ.
ಓಕೆ,
ಆಲ್ರೆಡಿ ಇದು 45 ಡೇಸ್ ಓಲ್ಡ್ ಇದೆ, ಮೊಟ್ಟೆ ಕೂಡ ಕೊಟ್ಟಿದೆ ನೋಡ್ರಿ, ಅಲ್ಲಿ ಮೊಟ್ಟೆ ಕೂಡ ಇದೆ.
ಹ್ಞೂ, ಅದು ಹೌದೇನ್ರಿ ಮೊಟ್ಟೆಯಲ್ಲಿ ಇದು? ಓಕೆ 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 ಓಕೆ,
ಮತ್ತು ಇದನ್ನು ರೈತರು ಇವಾಗ ತುಂಬ ಜನ ಸಾಕ್ತಾ ಇದ್ದಾರೆ ರೀ.
ಹಾಂ ಹಾಂ ರೀ.
ಸಾಕ್ತಾ ಇದ್ದಾರೆ, ಅವರ ಸೇಲಿಂಗ್ ಕೂಡ ಮಾಡ್ಕೋತಾ ಇದ್ದಾರೆ ರೀ.
ಓಕೆ ರೀ.
ಅವರು ತೊಗೊಂಡು ಆಲ್ರೆಡಿ ಈಗ ಅಲ್ಲೇ ಮಾರ್ಕೆಟಲ್ಲಿ ಹಳ್ಳಿಗಳಲ್ಲಿ ಮಾರ್ಕೆಟ್ ಆಗುತ್ತಾವಲ್ಲ, ಜೊತೆಗೆ 200 250 ರೂಪಾಯಿ ಕೊಡ್ತಿದ್ದಾರೆ.
ಹಾಂ ರೀ.
ಇದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಅವ್ರು ಬೆಳಿಬೇಕಂದ್ರೆ ಒಂದು 30ರಿಂದ 35 ರೂಪಾಯಿ ಅವ್ರಿಗೆ ಖರ್ಚು ಬರ್ತೈತೆ ರೀ.
ಅದೇ ಅದೇ ರೀ.
250 ರೂಪಾಯಿ ಜೊತೆ ಕೊಟ್ಟರು ಅವ್ರಿಗೆ ಆರಾಮಾಗಿ ಉಳಿತು ಸರ್. ಒಂದು 170, 100, 200 ರೂಪಾಯಿ, 100, 180 ರೂಪಾಯಿ ಅವ್ರಿಗೆ ಅಪ್ರಾಕ್ಸಿಮೇಟ್ಲಿ ಉಳಿಬೋದು.
ಹಾಂ ರೀ. ಹಾಂ ರೀ.
ಅದೇ ರೀತಿಯಾಗಿ ನಮ್ದು ಎರಡನೇ ಬ್ರೀಡ್ ಕೂಡ ಇದೆ ಸರ್, ಮುಂದೆ ಬನ್ನಿ.
ಅದೇ ಅದೇ ರೀ.
ಇದು ನಮ್ದು.
ಇದು ಫೈನಲ್ ಇದೆ, ಇದು ಲಾಸ್ಟ್ ಸೈಜ್ ಏನ್ರಿ ಇದು?
ಹೌದೌದು ಸರ್, ಹೌದೌದು.
ಓಕೆ, ಬರ್ರಿ ಸಂತೋಷ್ ಅಣ್ಣ ಅವ್ರೆ.
ಹಾಂ,
ಇದು ಯಾವ ತಳಿ ರೀ ಇದು?
ಇದು DP cross ಅಂತೇಳಿ.
DP cross.
ಹಾಂ, DP meaning desi poultry cross breed ಇದು.
Okay, DP cross ಅಂತ.
ಇದು ಜವಾರಿ ಕೋಳಿಗಳು ಏನಿದಾವಲ್ಲ ಅದ್ರದ್ದು ಕ್ರಾಸ್ ಮಾಡಿದ್ರಿ ಈ ಬ್ರೀಡು.
ಓಕೆ, ದೇಸ್ ಜವಾರಿ ಕೋಳಿಯಿಂದ ಕ್ರಾಸ್ ಮಾಡಿರೋ ಬ್ರೀಡ್ ಏನ್ರಿ ಇದು?
ಹೌದು ಹೌದು ಹೌದು.
ಓಕೆ, ಇದು ಜವಾರಿ ಪ್ಲಸ್ ಯಾವ ತಳಿ?
ಇದು ಜವಾರಿ ಕೋಳಿಗೆ ಇದಕ್ಕೆ ಏನು ಡಿಫ್ರೆನ್ಸ್ ಅಂದ್ರೆ, ಜವಾರಿ ಕೋಳಿಗಳು ಇವತ್ತು ನಮ್ಗೆ ಒಂದು ಕೋಳಿ ಮೊಟ್ಟೆ ಕೊಡ್ಬೇಕಂತಂದ್ರೆ 6 ತಿಂಗಳು, ಇದು ಸೇಮ್ 6 ತಿಂಗಳು ಹೋಗ್ತದೆ. ನಿಮ್ಗೆ ಲೇಯರ್ ಫೀಡ್ ಕೊಟ್ಟರೆ 18 ವಾರಕ್ಕೆ ಮೊಟ್ಟೆ ಸ್ಟಾರ್ಟ್ ಆಗ್ತದೆ ಸರ್.
ಹ್ಞೂ ರೀ. ಹಾಂ ರೀ.
ಇದು 18 ವಾರಕ್ಕೆ ಆಲ್ರೆಡಿ ಮೊಟ್ಟೆ ಕೊಡ್ತಿದ್ದಾವೆ.
ಹಾಂ ಹಾಂ
ಮತ್ತು ಜವಾರಿ ಕೋಳಿಗಳು ಜಾಸ್ತಿ ತೂಕ ಬರಬೇಕಂದ್ರೆ 6-7 ತಿಂಗಳು ಸಾಕ್ಬೇಕಾಗ್ತದೆ ನಾವು ಪ್ಯೂರ್ ಜವಾರಿ.
ಹಾಂ ರೀ.
ಇದು ಏನಂತಂದ್ರೆ ನಮ್ಗೆ ನೀವು ಫಾರ್ಮಲ್ಲಿ ಸಾಕಿದ್ರೆ 3 ತಿಂಗಳಿಗೆ ನಿಮ್ಗೆ 3 ತಿಂಗಳಿಗೆ ನಿಮ್ಗೆ 1.7 to 1.8 kg males ಬರ್ತೈತಿ.
ಹ್ಞೂ ರೀ. ಹಾಂ ರೀ.
ಫಿಮೇಲ್ 1.23ವರೆಗೆ ನಿಮ್ಗೆ ಫಿಮೇಲ್ ಬರ್ತೈತಿ. ಎವರೇಜಲ್ಲಿ 1.5 kg ಬರ್ತೈತಿ.
ಓಕೆ ರೀ.
1000 ಕೋಳಿಗೆ 1500 kgವರೆಗೆ ಬರ್ತದೆ ಸರ್ ಇದು.
ಹೌದ್ರಿ, ಸರಿ.
ಹಾಂ, ಮತ್ತು ಕಡಿಮೆ ಫೀಡ್ ತಿಂದು ಜಾಸ್ತಿ ತೂಕ ಬರ್ತೈತಿ ರೀ ಕೋಳಿ.
ಓಕೆ ರೀ. ಹೌದೇನ್ರಿ? ಕಡಿಮೆ.
ಹೌದು ಸರ್, ಹೌದು.
ಓಕೆ
ಇದನ್ನು ಫಾರ್ಮಲ್ಲಿ ಕೂಡ ಸಾಕೋಬೋದು, ಹೊರಗಡೆ ಕೂಡ ಬಿಡ್ಬೋದು. ಮತ್ತು ಇದಕ್ಕೆ ಇದ ಫೀಡ್ ಕೊಡ್ಬೇಕಂತೇನಿಲ್ಲ.
ಓಕೆ ಓಕೆ.
ಸ್ಟಾರ್ಟಿಂಗಲ್ಲಿ ಬ್ರೂಡಿಂಗ್ ಮಾಡಬೇಕಾಗುತ್ತೆ ಸರ್ ಇದು.
ಹಾಂ ಹಾಂ
ಪ್ಲಸ್ ವ್ಯಾಕ್ಸಿನ್ ಎಲ್ಲ ಮಾಡಬೇಕಾಗುತ್ತೆ.
ಹಾಂ ಹಾಂ.
ವ್ಯಾಕ್ಸಿನ್ ಎಲ್ಲ ಮಾಡಿ ಬ್ರೂಡಿಂಗ್ ಮಾಡಿ ಸ್ವಲ್ಪ ದೊಡ್ಡದಾದ ತಕ್ಷಣ ಆಮ್ಯಾಗ ಇವ್ರು ಹೊರಗಡೆ ಎಲ್ಲ ನ್ಯಾಚುರಲ್ ಆಗಿ ಬಿಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಅದ ಅದೇ. ಆಮೇಲೆ ಸಂತೋಷಣ್ಣ, ಇದು ಏನು DP cross ಐತಲ್ಲ, ಈಗ ಭಾಳ ಮಂದಿ ನಾನು ಜವಾರಿ ಕೋಳಿ ಫಾರ್ಮ್ ಮಾಡ್ಬೇಕಂತಿರ್ತಾರ.
ಹಾಂ, ಹೌದೌದು
ಈಗ ಅವ್ರಿಗೆ ಇದು ಕಮ್ಮಿ ಟೈಮ್ ಒಳಗ ಸ್ವಲ್ಪ ಮಾಂಸನೂ ಹೆಚ್ಚಿಗೆ ತಗೊಂಡು ಆಮೇಲೆ ಜಾಸ್ತಿ ಇವು ರೋಗ ಗೀಗ ಜಾಸ್ತಿ ಬರ್ಲಿಲ್ದಂಗ ಜಾಸ್ತಿ ರಿಸ್ಕ್ ಇಲ್ಲ.
ಹೌದು ಹೌದು ಸರ್, ಹೌದು ಸಿಗ್ತದೆ. ಈಗ ನೋಡ್ರಿ ಸರ, ರೋಗ ಅಂದ್ರೆ ಜೀವ ಇರೋದಕ್ಕೆ ರೋಗ ಬರೋದು ಕಾಮನ್ ರೀ.
ಹಾಂ ರೀ.
ಡಿಸೀಸ್ ಬರ್ತಾವ್ರಿ, depend on climate wise. But in case ಅವ್ರದ್ದು ಫಾರಮ್ ಕ್ಲೀನ್ ಇರಬೇಕು.
ಹಾಂ ಹಾಂ ರೀ.
ಈಗ ನಾವೇನಾದ್ರೂ ಮಿಸ್ಟೇಕ್ ಮಾಡಿದಾಗ ಡಿಸೀಸ್ ಅಟ್ಯಾಕ್ ಆಗ್ತಾವ್ರಿ, ಸುಮ್ಕ ಡಿಸೀಸ್ ಬರಂಗಿಲ್ಲ.
ಹಾಂ ಹಾಂ ರೀ.
ಸೊ ನಾವು ಮರಿ ಕೊಡ್ಬೇಕಾದ್ರೆ ಸ್ಟ್ಯಾಂಡರ್ಡ್ ವ್ಯಾಕ್ಸಿನ್ ಮಾಡೇ ಕೊಟ್ಟಿರ್ತೀವಿ ಅವ್ರಿಗೆಲ್ಲ.
ಹಾಂ ರೀ. ಆದ್ರೆ ಇದು ಬಾಯ್ಲರ್ ಕೋಳಿ ಲೆಕ್ಕಕ್ಕೆ ಅಷ್ಟು ಸೂಕ್ಷ್ಮ ಇರಲ್ಲ ಅಲ್ರಿ?
ಅಷ್ಟೇ ಇರಲ್ಲ, ಅಷ್ಟೇ ಇಲ್ಲ, ಹಾರ್ಡ್ ಇರ್ತೈತೆ ರೀ.
ಅಷ್ಟಿರಲ್ಲ. ಹಾಂ ಹಾಂ,
ಬಟ್ ರೋಗ ಬಂದಾಗ ಸ್ವಲ್ಪ ಇದ್ದಾಗ ಅದಕ್ಕೆ ಮೆಡಿಸಿನ್ ಕೊಟ್ಟರೆ ಇಮಿಡಿಯೇಟಾಗಿ ಕ್ಲಿಯರ್ ಆಗ್ತೈತಿ, ಏನು ಸಮಸ್ಯೆ ಇಲ್ಲ.
ಸರಿ ರೀ. ಓಕೆ, DP cross. ಆಮೇಲೆ ಇದ್ರ ಮಾಂಸ ಆಮೇಲೆ ಜವಾರಿ ಕೋಳಿ ಮಾಂಸಕ್ಕೂ ಜಾಸ್ತಿ ಏನು ಫರಕ್ ಅನ್ಸಲ್ಲ ಅಲ್ಲ? ಏನು ಸ್ವಲ್ಪ ಫರಕ್ ಇರ್ತದೆ?
ಇಲ್ಲ, ಸ್ವಲ್ಪ ಡಿಫ್ರೆನ್ಸ್ ಐತ್ರಿ. ಜವಾರಿ ಕೋಳಿ ಹತ್ರ ಜಾಸ್ತಿ ದಿನ ಅದು ಅಂದ್ರೆ ಬೆಳೆದಿರ್ತದೆ.
ಹಾಂ ಹಾಂ ರೀ.
ಇದು 3 ತಿಂಗಳಿಗೆ ಬಂದಿರ್ತೈತೆ ರೀ. ಇದು ಸ್ವಲ್ಪ ಸ್ಮೂತ್ ಆಗ್ತೈತಿ, ಹಾರ್ಡ್ ಆಗ್ತೈತೆ ರೀ.
ಓಕೆ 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 ಸ್ನೇಹಿತರೆ, ಇನ್ನು ಉಳ್ಕಿದ ಮರಿ ಬಗ್ಗೆನೂ ಮಾಹಿತಿ ತಿಳೋಣ.
ಇದು ಅದೇ ರೀತಿಯಾಗಿ ಇದು DP ಕ್ರಾಸದ ಮರಿ ಸರ್. ಇದು ಹೌದೌದು, ಇದು 1 ತಿಂಗಳ ಮರಿ.
ಇದು DP ಕ್ರಾಸಿನೂ ಮರಿ ಏನ್ರಿ ಇವು? ನೋಡ್ರಿ ಇವು. ಓಕೆ.
ಯಾಕಂದ್ರೆ ಎಲ್ಲ ರೈತರಿಗೂ ಇವತ್ತು ಒಂದ್ ದಿನದ ಮರಿ ಸಾಕಾಗಲ್ಲ.
ಹಾಂ ರೀ.
ನಾವು 1 ತಿಂಗಳ ಮರಿ ಕೂಡ ಇವತ್ತು ಅವ್ರಿಗೆ ಸಪ್ಲೈ ಕೊಡ್ತಾ ಇದೀವಿ ರೈತರಿಗೆ.
ಓಕೆ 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 ದೊಡ್ಡ ಸಿಗಂಗಿಲ್ಲ ಅಲ್ರಿ, ನೀವು ಮರಿನೇ ಕೊಡೋದು?
ಅಲ್ಲ, ದೊಡ್ಡದು ಕೊಡ್ತೀವಿ ರೀ. ದೊಡ್ಡದು ಬೇಕಂದ್ರೆ ಕಸ್ಟಮರ್ಗೆ ಹೆಂಗಂತಂದ್ರೆ ಕಟಿಂಗ್ಗೆ ದೊಡ್ಡ ಕೊಡ್ಬೋದು ರೀ.
ಓಕೆ ಓಕೆ.
ಕಟಿಂಗ್ ಮಾಡೋರಿಗೆ ಅವ್ರಿಗೆ ಲಾಭ ಆಗ್ತೈತಿ. ಈಗ ರೈತರಿಗೆ ನಾವು ದೊಡ್ಡ ಮರಿ ಕೊಟ್ರೆ ಅವ್ರಿಗೆ ದೊಡ್ಡ ತೊಗೊಂಡು ಹೆಂಗೆ ಸೇಲ್ ಮಾಡ್ತಾರೆ?
ಹೌದು ಹೌದು ರೀ. ಈಗ ಫಾರ್ಮಿಂಗ್ ಮಾಡೋರಿಗೆ ಸಣ್ಣ ಮರಿ ನೀವು ಅವಾಯ್ಡ್ ಮಾಡ್ತೀರಿ.
ಸೊ ನಾವು ಅದಕ್ಕೆ ಒಂದ್ ದಿನದ ಮರಿ ಕೊಡ್ತೀವಿ ರೀ.
ಸರಿ ಸರಿ.
ಸಾಕಾಕಾದ್ರೆ, ಸಾಕಾಗಿಲ್ಲ ಅನ್ನೋರಿಗೆ ತಿಂಗಳ ಮರಿ ಕೊಡ್ತಾ ಇದೀವಿ ಇವತ್ತು.
ಓಕೆ ಓಕೆ ರೀ. ಇವು ತಿಂಗ್ಳದ್ದು ಅದಾವೇನ್ರಿ ಇವು?
ಹೌದು ಸರ್, ಇವು 1 ತಿಂಗಳ ಮರಿ ರೀ ಇದೆಲ್ಲ.
ಒಂದು ತಿಂಗಳ ಮರಿ ಅಂತ ನೋಡ್ರಿ DP cross.
1 ತಿಂಗಳ ಮರಿ 300ರಿಂದ 350 ಗ್ರಾಮ್ ಮರಿಗಳನ್ನ ಇವತ್ತು ಎಲ್ಲ ಕಡೆ ರೈತರು ಕೊಡ್ತಾ ಇದೀವಿ.
ಹ್ಞೂ ರೀ.
ಇವತ್ತು ಗೌರ್ಮೆಂಟ್ NGO scheme ಇದೆ, ಗೌರ್ಮೆಂಟ್ ಸ್ಕೀಮ್ ಇದೆ.
ಓಕೆ
ಇವತ್ತು ತೆಲಂಗಾಣ ಗೌರ್ಮೆಂಟ್ಗೆ ಇವತ್ತು ಇಲ್ಲಾಂದ್ರೂ ಅಪ್ರಾಕ್ಸಿಮೇಟ್ಲಿ 1-1.5 ಲಕ್ಷ ಮರಿ ಕೊಟ್ಟಿದ್ದೀವಿ ನಾವು 2 ತಿಂಗಳಲ್ಲಿ.
ಓಕೆ ರೀ. ಇವು ಟೋಟಲ್ ಎಷ್ಟು ವೇಟ್ ಕಂಡ್ಕೊಂತವ್ರಿ, ಎಷ್ಟು ಟೈಮ್ ಒಳಗೆ ಇವು?
ಈಗ 1 ತಿಂಗಳಿಗೆ 300 ಗ್ರಾಮ್ವರೆಗೆ ಬರ್ತದೆ ಸರ್ ಇದು.
ಒಂದು ತಿಂಗಳಿಗೆ 300 ಗ್ರಾಮ್ವರೆಗೂ ವೇಟ್.
300 ಗ್ರಾಮ್ ಆರಾಮಾಗೆ ಬರುತ್ತೆ, ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ.
ಮೊಟ್ಟೆಗೆ ಸಾಕೋರಿಗೆಲ್ಲ ಇದೇ ಕೊಡ್ತೀವಿ
ಒಂದು ಮ್ಯಾಕ್ಸಿಮಮ್ ಎಷ್ಟು ತಿಂಗಳ ಇವನ್ನ ಸಾಕಿ ಸೇಲ್ ಮಾಡ್ಬೋದು ರೀ?
ನಾವು. 3 ಮಂತ್ ಅವ್ರಿಗೆ ಸಾಕ್ತೀವಿ ರೀ ಕಟಿಂಗ್ ಪರ್ಪೋಸ್ ಅಂದ್ರೆ. ಲೇಯಿಂಗ್ ಪರ್ಪೋಸ್ ಅಂದ್ರೆ 6 month, 1 year, 1.5 year ಅವ್ರಿಗೆ ಕೊಡ್ತಾವೆ.
ಹಾಂ ಹಾಂ ಹಾಂ.
ಇದು ವರ್ಷಕ್ಕೆ DP cross ಬಂದ್ಬಿಟ್ಟು ನಿಮ್ಗೆ 150ರಿಂದ 180 ಮೊಟ್ಟೆ ಎವರೇಜಲ್ಲಿ ನಾವು ತೆಗೆದಿದ್ದೀವಿ.
ಓಕೆ ಓಕೆ.
ಆದರೆ 200 ತನೂ ಕೊಟ್ಟಿದ್ದಾವ್ರಿ ಸರ್, 200 ತನ ಮೊಟ್ಟೆ ಕೊಟ್ಟಿದ್ದಾವೆ ಆಲ್ರೆಡಿ.
ಹಾಂ ರೀ.
ಈಗ ಜವಾರಿ ಕಂಪೇರ್ ಮಾಡಿದ್ರೆ ಜವಾರಿ ಏನಾಗ್ತದೆ, ನಮಗೆ ಮೊಟ್ಟೆ ಕಡಿಮೆ ಕೊಡ್ತೈತೆ ರೀ.
ಹಾಂ ರೀ.
ಸಮಯ ಜಾಸ್ತಿ ಇರ್ತೈತಿ, ಮೊಟ್ಟೆ ಕಡಿಮೆ ಕೊಡ್ತೈತೆ. ಸೊ ಇದು ಹಂಗಿಲ್ಲ, ಸೇಮ್ ಜವಾರಿನ ಜವಾರಿ ಸೇಮ್ ಮೊಟ್ಟೆ ಬರ್ತಾವೆ.
ಹಾಂ ರೀ.
ಆಲ್ರೆಡಿ ಮೊಟ್ಟೆ ಕೂಡ ಇತ್ತು, ತೆಗ್ದಿದ್ದಾರೆ ಹುಡುಗರು.
ಹಾಂ ಹಾಂ ರೀ.
ಮೊಟ್ಟೆ ಕೂಡ ಅದು ಸೇಮ್ ಜವಾರಿ ಟೈಪು ಬರ್ತೈತಿ, ಏನು ಚೇಂಜಸ್ ಬರಲ್ಲ.
ಹಾಂ ರೀ.
ಆದ್ರೆ ಜಾಸ್ತಿ ಮೊಟ್ಟೆ ಕುಂತ ಇದು ಕಾವಿ ಕುಂದ್ರಲ್ಲ ಸರ್.
ಹಾಂ ಹಾಂ ರೀ.
ಇದು ಕಾವಿ ಕುಂದ್ರಲ್ಲ. ಮಾಂಸದ ಪರ್ಪೋಸ್ ಯೂಸ್ ಮಾಡ್ಬೋದು ನಾವು, ಮೊಟ್ಟೆ ಪರ್ಪೋಸ್ ಕೂಡ ಯೂಸ್ ಮಾಡ್ಬೋದು.
ಓಕೆ ರೀ. ಅದೇ ಅದೇ ರೀ. ಇನ್ ಕೇಸ್ ಇವಾಗ ಮಾಂಸದ ಪರ್ಪಸ್ ಯೂಸ್ ಮಾಡೋರು ಇದನ್ನ 3 ತಿಂಗಳ ಬದಲು 6 ತಿಂಗಳು ಕೂಡ ಇದನ್ನ ಸಾಕಿ ಅದ್ರ ಹಾಂ ಹಾಂ
ಎರಡು ಹಾಂ ಸಾಕ್ಬೋದು. ಅವಾಗ ಏನಾಗ್ತದೆ ಸರ್, ಓವರ್ ವೇಟ್ ಬರ್ತೈತೆ ರೀ.
ಓವರ್ ವೇಟ್ ಬರ್ತೈತಿ.
ಓವರ್ ವೇಟ್ ಬಂದಾಗ ಏನಾಗ್ತೈತಿ, ಕಾಲು ದಪ್ಪ ಬರ್ತೈತೆ ರೀ.
ಹಾಂ ಹಾಂ ರೀ.
ಇಲ್ಲ ಹೊರಗಡೆ ಬಿಟ್ಟು ಸಾಕಿದ್ರೆ ಏನು ಸಮಸ್ಯೆ ಇಲ್ಲ, ಹೊರಗಡೆ ಬಿಟ್ಟು ಸಾಕ್ಬೋದು.
ಸರಿ ಸರಿ ರೀ. ಓಕೆ
6 ತಿಂಗಳ, 1 ವರ್ಷ, 2 ವರ್ಷ ಸಾಕ್ಬೋದು. ಅಲ್ಲಿ ಪೀಸ್ ಲೆಕ್ಕ ಮಾರ್ಬೋದು ಅವರು.
ಓಕೆ ರೀ.
ಜಾಸ್ತಿ ದಿನ ಸಾಕಿದ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಬೀಳ್ತೈತೆ ರೀ.
ಹಾಂ ರೀ.
ಅದಕ್ಕೆ ಒಂದು ವಯಸ್ಸು ಇರ್ತೈತೆ ರೀ. ಆ ವಯಸ್ಸಿನಾಗ ಇಷ್ಟು ಕೋಳಿ ಅಂತ ಬೆಳಿಬೇಕ್ರಿ.
ಹಾಂ ರೀ. ಹಾಂ ರೀ.
ಅಷ್ಟು ಬೆಳೆದಾಗ ಅಷ್ಟೇ ಅದು ತಿಂತೈತೆ ರೀ.
ಹ್ಞೂ.
ತಿನ್ನೋದು ಜಾಸ್ತಿ ಆಗುತ್ತೆ, ವಜನ್ ಕಡಿಮೆ ಬರ್ತೈತೆ ರೀ. ಅವು ಕಸ್ಟಮರ್ಗೆ ಮೈನಸ್ ಬರುತ್ತೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಂಪೇರ್ ಮಾಡೋದು.
ಸರಿ ಸರಿ ರೀ. ಓಕೆ. ಭಾಳ ಅಂದ್ರೆ ಒಂದು 3ರಿಂದ 4 ತಿಂಗಳು ಮ್ಯಾಕ್ಸಿಮಮ್ ಬೆಸ್ಟ್ ರೀ.
3 ತಿಂಗಳಿಗೆ ಅಂದರೆ ಸರ್ ಬೆಸ್ಟ್ ಇದು ರಿಸಲ್ಟು. ಅಂದ್ರೆ ಅವ್ರಿಗೆ ಕಾಸ್ಟಿಗೆ ಬಟ್ ಅದು ಬೆಳೆಸೋದಕ್ಕೆ ಅವ್ರಿಗೆ ಲಾಭಕ್ಕೆ ಸರಿ ಒಂದು ಸರ್ ಇದು.
ಹಾಂ ರೀ. ಓಕೆ ರೀ. ಸರಿ ರೀ.
ರೈತರು ಇವತ್ತು ಕೋಳಿ ಒಳಗಡೆ ಏನಿದೆ ಅಂದ್ರೆ ಇಂಪಾರ್ಟೆನ್ಸ್ ಮೇನ್ ಅಂದ್ರೆ ಲಾಸ್ ಆಗಿ ಭಾಳ ಜನ ಆಗ್ತಿದ್ದಾರೆ.
ಹಾಂ ರೀ.
ಇಲ್ಲಿ ಭಾಳ ಜನ ಫ್ರಾಡ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ.
ಸೊ ಅದು ಏನಂತಂದ್ರೆ ಯಾಕೆ ಆಗ್ತೈತೆ ಅಂದ್ರೆ ಮೇನು ಇವ್ರ ಕೋಳಿನ ಬೆಳೆಸೋ ವಿಧಾನ ಒಂದು ರೋಗ ಬರದೇ ಇರೋ ಥರ ಸಿಸ್ಟಮೆಟಿಕ್ ಫಾರ್ಮ್ ಮಾಡ್ಕೋಬೇಕು.
ಹಾಂ ರೀ.
Second thing market, first thing ಮರಿ.
ಹ್ಞೂ ರೀ.
ಇವಷ್ಟು ಕ್ಲೀನ್ ಆಗಿದ್ರೆ ಸೊ ಏನು ಪ್ರಾಬ್ಲಮ್ ಇಲ್ಲ, ಲಾಸ್ ಅಂತೂ ಆಗಂಗಿಲ್ಲ. ಚೆನ್ನಾಗಿ. ಮತ್ತು cost of production, feed consumption, chicks ಒಂದು ಸಲ ತೊಗೋತೀವಿ, ಮರಿ ಒಂದು ಸಲ ತೊಗೋತೀವಿ, ಮೆಡಿಸಿನ್ ಒಂದು ಸಲ ಹಾಕ್ತೀವಿ ಸರ್ ನಾವು ಇವತ್ತು.
okay. ಹಾಂ ರೀ.
ಆದ್ರೆ ಮೇನ್ ಹಾಕೋದು ಡೈಲಿ ಫೀಡು.
ಓಕೆ ರೀ.
ಫೀಡ್ ಒಳಗಡೆ ಇವ್ರು ಕನ್ಸ್ಯೂಮ್ಷನ್ ಮಾಡ್ಕೊಂಡ್ಬಿಟ್ರೆ ಇವ್ರಿಗೆ ಒಂದು ಒಳ್ಳೆ ಇದು ಬರ್ತೈತೆ. ಕಾಸ್ಟ್ ಆಫ್ ಪ್ರೊಡಕ್ಷನ್ ಸ್ವಲ್ಪ ಕಡಿಮೆ ಬಂದಾಗ ಇವತ್ತೇನಾಗಿದೆ ಸರ್, ಈ ಕಡೆ ಮಹಾರಾಷ್ಟ್ರದಿಂದನೂ ಕೋಳಿ ಬರ್ತಿದಾವ, ಈ ಕಡೆ ತಮಿಳ್ನಾಡಿಂದ ಕೋಳಿಗಳು ಬರ್ತಿದಾವ.
ಹಾಂ ರೀ.
ನಮ್ಮ ಕರ್ನಾಟಕ ತುಂಬ ಎಲ್ಲ ಅವ್ರದ್ದು ಹಾವಳಿ ಆಗ್ಬಿಟ್ಟೈತಿ.
ಅದ ರೀ.
ನಮ್ಮ ಲೋಕಲ್ ರೈತರಿಗೆ ಒಂದು ಇವತ್ತು ಕೋಳಿ ಬೆಳೆಯೋಕೆ ಆಗ್ತಿಲ್ಲ.
ಹೌದು
ಸೊ ಸಮಸ್ಯೆ ಆಗಿದ್ದಕ್ಕಾಗಿ ನಾವೇನು ಮಾಡತ್ತೀವಿ ಅಂದ್ರೆ ಸರ್, ಈಗ ಕಂಪ್ನಿ ಓನ್ ಫೀಡ್ ಮಾಡೋಕ್ಕೆಲ್ಲ ಕಂಪ್ನಿ ಕಡೆಯಿಂದ ನಾವು ಫೀಡ್ ಕೊಡಿಸ್ಕೊಡ್ತಾ ಇದೀವಿ ಕಡಿಮೆ ರೇಟಿಗೆ. ಡೈರೆಕ್ಟಾಗಿ ಅವ್ರಿಗೆ ಫಾರ್ಮರ್ಗೆ ಒಂದು ರೇಟು, ಈಗ ನಾವು ನಮ್ಮ ಕಸ್ಟಮರ್ಗೆಲ್ಲ ಈ ರೇಟಲ್ಲಿ ಫೀಡ್ ಕೊಡ್ಬೇಕಂತ ಹೇಳ್ತೀವಿ.
ಹಾಂ ರೀ. ಹ್ಞೂ ರೀ.
ಇಲ್ಲ ಸ್ವಂತ ಮಾಡ್ತೀನಂದ್ರೆ ಅವ್ರಿಗೆ ಕಾನ್ಸಂಟ್ರೇಷನ್ ಯಾವ ಥರ ಹಾಕಬೇಕು, ಏನು ಮಾಡಬೇಕು, ಅದು ಕೂಡ ಟ್ರೈನಿಂಗ್ ಕೊಡ್ತಾ ಇದೀವಿ ಕರ್ನಾಟಕದಾದ್ಯಂತ.
ಓಕೆ ರೀ.
ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಡಿಮೆ ಆದಾಗ ಏನಾಗ್ತೈತಿ, ರೈತರಿಗೆ ಲಾಭ ಆಗ್ತೈತೆ ರೀ.
ಓಕೆ ರೀ.
ಈಗ ಅಂದಾಜಾಗೆ ನಾವು ಒಂದು ಲೆಕ್ಕ ಹಾಕ್ಬೇಕಂದ್ರೆ ಒಂದು ಕೆಜಿಗೆ ಒಂದು 50 ರೂಪಾಯಿ ಉಳಿದ್ರು ಕೂಡ ಒಂದು ಟನ್ ಅಂದ್ರೆ ಒಂದು 75,000 ಉಳಿತೀವಿ ಸರ್.
ಹಾಂ ರೀ.
1,000 ಕೋಳಿಗೆ 3 ತಿಂಗಳಿಗೆ ಎಲ್ಲ ಖರ್ಚು ತೆಗೆದ್ರಿ ಅಷ್ಟು ಮಾಡ್ಕೋಬೇಕ್ರಿ.
ಹ್ಞೂ ರೀ. ಓಕೆ ರೀ.
ಅಂದಾಜಾಗೆ ನಾನು ಒಂದು ಲೆಕ್ಕ ಹೇಳ್ತಾ ಇದ್ದೀನಿ. ಇವರು ಚೆನ್ನಾಗಿ ಮಾಡ್ಕೊಂಡ್ರೆ ಇನ್ ಕೇಸ್ ಕೋಳಿ ಅಂದ್ಮ್ಯಾಗ ರೈಸ್ ಅಂಡ್ ಪಾಲ್ ಇರೋದು ಸರ್, ಎಕ್ಯುರೇಟಾಗಿ ಇಷ್ಟ ಬರ್ತದಂತಲ್ಲ.
ಓಕೆ ರೀ.
ಅದ್ರ ನಾಟಿ ಕೋಳಿ ಒಳಗಡೆ ಆಲ್ಮೋಸ್ಟ್ ಅಲ್ಲಿ ರೈತರು ಅವ್ರದ್ದೇ ಆದಂಥ ಒಂದು ಮಾರ್ಕೆಟಿಂಗ್ ಮಾಡ್ಕೊಂಡ್ರೆ ಇನ್ನೂ ಜಾಸ್ತಿ ಲಾಭ ಆಗ್ತೈತೆ ರೀ.
ಹಾಂ ಹಾಂ ರೀ.
ಸೊ ಇನ್ನೊಬ್ರು ನಂಬ್ಕೊಂಡು ಟ್ರೇಡಿಂಗ್ ಒಳಗಡೆ 3 ತಿಂಗಳು ಕೋಳಿ ಬೆಳೆಸ್ತಾರೆ ರೀ, ಕೋಳಿ ಸೇಲ್ ಇವರ ಮಾಡ್ಕೊಂಡ್ರೆ ತುಂಬ ಲಾಭ ಆಗ್ತೈತೆ.
ಸರಿ ರೀ. ಓಕೆ ಅಣ್ಣ, ಇದು ಜವಾರಿ ಅಲ್ರಿ ಇವು?
ಹಾಂ, ಇದು ಜವಾರಿ ಬ್ರೀಡ್ ಇದು.
ಓಕೆ ಓಕೆ.
ಇದು ನಾವು ಜಸ್ಟ್ ಶಾಂಪಲ್ಗೆ ತಂದಿದ್ದೀವಿ, ಪ್ಯೂರ್ ಜವಾರಿ ಇದು ಹಳ್ಳಿಯಲ್ಲಿ.
ಶಾಂಪಲ್ಗೆ. ಓಕೆ, ನಿಮ್ಮ ಫಾರ್ಮ್ನಾಗ ಭಾಳ ಅದಾವ ರೀ ಏನು ಸ್ವಲ್ಪ ಅದಾವ ರೀ ಸರ್?
ಇದು ಫಾರ್ಮಿಂಗ್ ಇದಾವೆ ಸರ್. ಇದು ಒಂದು 500 ಮರಿ ಇದೆ ನಮ್ಮ ಹತ್ರ.
ಓಕೆ.
ಹಾಂ, ಮೊಟ್ಟೆ ಕೊಡು ಕೋಳಿ ಇದಾವೆ 500.
ಹಾಂ ಹಾಂ ರೀ.
ಇದನ್ನ ಮೊಟ್ಟೆ, ಈ ಮೊಟ್ಟೆಯಿಂದ ನಾವು ಮರಿ ಕೂಡ ಕೊಡ್ತಾ ಇದೀವಿ ಇವತ್ತು ರೈತರಿಗೆ.
ಓಕೆ ಅಣ್ಣ, ಈಗ ಕೆಲವೊಬ್ರು ಭಾಳ ಮಂದಿ ಈಗ ಮಾರ್ಕೆಟ್ ಒಳಗೆ ಇಲ್ಲ ನನಗೆ ಪ್ಯೂರ್ ಜವಾರಿನ ಬೇಕಂತಾರ.
ಇದು ಪ್ಯೂರ್ ಜವಾರಿ ಇದು.
ಹಾಂ ರೀ, ಈಗ DP cross ಸಿಗ್ತಾವ ಭಾಳ ಮಂದಿ ಮಾರ್ಕೆಟ್ನಾಗ, DP cross ಇರ್ತಾವ, ಜವಾರಿ ಇರ್ತಾವ.
ಹೌದು ಹೌದು ಹೌದು. ಹಾಂ,
ಈಗ ಜನಕ್ಕೆ ಪ್ಯೂರ್ ಜವಾರಿ ಅಂತಂದು ಹೆಂಗಣ್ಣ ಕಂಡು ಹಿಡಿಯೋದು? ಯಾವ ಕಾಲು ಸಣ್ಣ ಬರುತ್ತೆ.
ಇದು ಕಾಲು ಸಣ್ಣ ಬರ್ತೈತ್ರಿ, ಕಾಲು ಸಣ್ಣ ಬರ್ತೈತಿ.
ಹ್ಞೂ.
ಇದು DP cross ಸ್ವಲ್ಪ ಕಾಲು ದಪ್ಪ ಬರ್ತೈತ್ರಿ.
ಹಾಂ ರೀ.
DP cross height ಬರ್ತೈತಿ, ಇದು ಸ್ವಲ್ಪ ಹೈಟ್ ಬರಲ್ಲ.
ಹ್ಞೂ ರೀ.
ಇಲ್ಲಿ ನೋಡಿ ಸರ್, ಅದಕ್ಕೆ ನೀವು ಅಲ್ಲಿದು ವಿಡಿಯೋ ಮಾಡಿದ್ರಿ, ಇದು ವಿಡಿಯೋ ನೋಡಿ, ಇದು ಎಷ್ಟು ಶೈನಿಂಗ್ ಇದೆ, ಅದು ಎಷ್ಟು ಶೈನಿಂಗ್ ಇದೆ, ಇದು ಟೇಲ್ ಹೆಂಗಿದೆ, ಅದು ಟೇಲ್ ಹೆಂಗಿದೆ.
ಹಾಂ ಹಾಂ ರೀ. ಹೌದು ಹೌದು ರೀ. ಅದೇ ರೀ, ಅದೇ ರೀ.
ಮತ್ತು ಇದು ಭಾಳ ಸ್ಟ್ರಾಂಗ್ ಇರ್ತೈತೆ ರೀ, ಮೂಳೆ ಗಿಳೆ ಎಲ್ಲ ಮೂಳೆ ಗಟ್ಟಿ ಬರ್ತೈತಿ ಇದು.
ಇದು ಸ್ಟ್ರಾಂಗ್. ಹಾಂ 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 ರೀ.
ಮತ್ತು ಇದು ಜವಾರಿ ಒಳಗಡೆ ಹೆಂಗಂದ್ರೆ ಎಲ್ಲಿ ಯಾವ ವಾತಾವರಣ ಐತಿ ಆ ವಾತಾವರಣಕ್ಕೆ ಅದ ಹೊಂದ್ಕೊಂಡು ಆರಾಮಾಗಿ ಇರ್ತೈತಿ, ಏನು ಸಮಸ್ಯೆ ಇಲ್ಲ.
ಹಾಂ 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 ರೀ. ಇದು ಭಾಳ ರಫ್ ಆ್ಯಂಡ್ ಟಫ್ ರೀ. but DP cross ಸ್ವಲ್ಪ ಸೈಜ್ ಒಳಗೆ ದೊಡ್ಡದು ಅನಿಸ್ತತಿ, ಬಟ್ ಇದು ಅದಕ್ಕಿಂತನೂ ರಫ್ ಆ್ಯಂಡ್ ಟಫ್ ಏನ್ರಿ ಇದು ಭಾಳ?
Rough and tough sir ಇದು. ಹೌದೌದು, ಇದು ರಫ್ ಆ್ಯಂಡ್ ಟಫ್ ರೀ.
ಓಕೆ ರೀ, ಸರಿ ರೀ. ಆಮೇಲೆ ಇದ್ರದ್ದು ಆದರೂ ಮರಿ ಸಿಗ್ತಾವ ನಿಮ್ಮ ಕಡೆಗೆ. ಅಣ್ಣ, ಇವು ಜವಾರಿ ಎಲ್ಲ ಈಗ ನೀವು ಹೇಳಿದ್ರಲ್ಲ, ಇವು ಮಂತ್ಲಿ ಎಷ್ಟು ತೂಕ ಕಂಡ್ಕೊಳ್ತಾವ್ರಿ ಇವು?
ಸಿಗ್ತಾವ್ರಿ ಅಂದರೆ
ಒಂದು ಮಂತಿಗೆ ಎಷ್ಟು ತೂಕ ತಗೊಂತಾವ ಅಂತ?
ಮಂತಿಗೆ ಅಂತ ಇರಲ್ಲ ಸರ್, ಇದೊಂದು 6 ಮಂತಿಗೆಲ್ಲ ನೀವು ಫೀಡ್ ಅದು ಹಾಕಿದ್ರೆ 4 ಮಂತಿಗೆ ನಿಮ್ಗೆ ಭಾಳ ಆದ್ರೆ ಒಂದು 1.4ವರೆಗೆ ಹುಂಜ ಬರ್ತೈತಿ.
ಹ್ಞೂ. ಹಾಂ ರೀ.
1 ಕೆಜಿ 1 200 100ವರೆಗೆ ಫೀಮೇಲ್ ಬರ್ತದೆ ಸರ್ ಇದು ತೂಕ.
ಹ್ಞೂ ರೀ.
ಫೀಡ್ ಹಾಕಿದ್ರೆ ಹೊರಗಡೆ ಬಿಟ್ಟರೆ ನ್ಯಾಚುರಲ್ 6 to 7 month ಬೇಕೇ ಬೇಕು, ನಿಮ್ಗೆ ಗೊತ್ತೈತ್ರಿ.
ಓಕೆ ರೀ. ಸರಿ ರೀ. ಓಕೆ ಅಣ್ಣ.
ಹಾಂ, ಅದೇ ರೀತಿಯಾಗಿ ಇದು ಸೋನಾಲಿ ಅಂತ ಒಂದು ಬ್ರೀಡ್ ಇದೆ ನಮ್ಮ ಕಡೆ.
ಓಕೆ ಅಣ್ಣ, ಇದು ಬ್ರೀಡ್, ಈ ಬ್ರೀಡ್ ಬಗ್ಗೆ ನಾನು ಯಾವತ್ತೂ ಕೇಳಿಲ್ಲ, ಸ್ವಲ್ಪ ಇದ್ರದ್ದು ಏನು ವಿಶೇಷತೆ ನನಗೆ ಹೇಳ್ರಿ.
ಹಾಂ ರೀ, ಇದು ಸೋನಾಲಿ ಅನ್ನೋದು ಇದು ವೆಸ್ಟ್ ಬೆಂಗಾಲ್ ಅದ್ರಿ. ಇದು ಆ್ಯಕ್ಚುಲಿ ಮಧ್ಯಪ್ರದೇಶ ವೆಸ್ಟ್ ಬೆಂಗಾಲ್ ಕಾಡಿನಲ್ಲಿ ಇರುವಂಥ ಕೋಳಿ ಇದು.
ಇದು ಮೂಲತಃ ವೆಸ್ಟ್ ಬೆಂಗಾಲ್ ತಳಿ ಏನ್ರಿ?
ಹೌದೌದು, ಈಗ ಆ ಕಡೆ ಎಲ್ಲ ಜಾಸ್ತಿ ಸಾಕ್ತಿದ್ರೆ.
ಹಾಂ ಹಾಂ
ಸೊ ಇವಾಗ ಈ ಕಡೆ ನಮ್ಮ ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಈ ಕಡೆನೂ ಜಾಸ್ತಿ ಸಾಕ್ತಿದ್ದಾರೆ.
ಹಾಂ ರೀ.
ಇದು ಲೈಕ್ ಸೇಮ್ ಜವಾರಿನ ರೀ.
ಜವಾರಿ
ಈಗ ಇಲ್ಲಿರೋದು ಇದು ಯಾವುದು ದೊಡ್ಡ ಬರ್ಡ್ ಅಲ್ಲ, ಇದೊಂದು 2.5 ತಿಂಗಳದ ಕೋಳಿ ಇದೆ. ಇವೆಲ್ಲ ಫಾರಮಲ್ಲಿ ಸಾಕಿರೋದು ಇವೆಲ್ಲ.
2.5 ತಿಂಗಳು ಏನ್ರಿ ಇವು? ಹಾಂ, 2.5 ತಿಂಗಳು.
ಹಾಂ, 2.5 ತಿಂಗಳದು. ಇದು ಕೂಡ ಕೋಳಿ ಫುಲ್ ಗಟ್ಟಿ ಬರ್ತೈತೆ ರೀ ಇದು.
ಹಾಂ ರೀ.
ಅಂದರೆ ಇದು ಜವಾರಿ ಹೆಂಗೆ ಬರ್ತೈತಲ್ಲ ಸೇಮ್ ಅದೇ ಥರ ಬರ್ತೈತೆ ಕೋಳಿ ಇದು.
ಹಾಂ ಹಾಂ ರೀ. ಅದೇ ರೀ.
ಹಾಂ, ಇದು ಏನು ಸಮಸ್ಯೆ ಇಲ್ಲ. ಇದು ಕೂಡ ಜವಾರಿ ಥರನ ಸಾಕ್ಬೋದು.
ಓಕೆ.
ಇದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತೈತಿ, ಯಾವುದು ಭಾಳ ರೋಗ ಬರಲ್ಲ, ಗಟ್ಟಿ ಇರ್ತೈತಿ ಕೋಳಿ, ಎಲ್ಲ ವಾತಾವರಣಕ್ಕೆ ಹೊಂದ್ಕೋತೈತಿ.
ಇದು ಹಾಂ ರೀ. ಹಾಂ ರೀ.
ಹೊರಗಡೆ ಕೂಡ ಬಿಟ್ಟು ಸಾಕ್ಬೋದು, ಏನು ಸಮಸ್ಯೆ ಇಲ್ಲ.
ಇದು ಮಾಂಸದ ಸಂಬಂಧ ಸಾಕಿದ್ರಣ್ಣ, ಇದು ಜವಾರಿ ಈ ಥರ.
ಮಾಂಸ ಮಾಂಸದ ಸಂಬಂಧ ಸಾಕ್ಬೋದು, ಮೊಟ್ಟೆ ಸಂಬಂಧ ಸಾಕ್ಬೋದು. ಮೊಟ್ಟೆ ಇದು 80ರಿಂದ 120 ಮೊಟ್ಟೆ ಕೊಡುತ್ತೆ ಸರ್ ಇದು ವರ್ಷಕ್ಕೆ.
ಹಾಂ ರೀ, ಹಾಂ ರೀ.
ಮಾಂಸ ಅಂದರೆ ನಿಮ್ಗೆ 4ರಿಂದ 4.5 ತಿಂಗಳಿಗೆ ನಿಮ್ಗೆ 1.5 ಕೆಜಿಯಿಂದ 1 ಕೆಜಿ 700 ಗ್ರಾಮ್ವರೆಗೆ ಹುಂಜ ಬರ್ತೈತಿ.
ಓಕೆ ರೀ.
1,200ರಿಂದ 1,400ವರೆಗೆ ಮ್ಯಾಕ್ಸಿಮಮ್ ಫಿಮೇಲ್ ಸರ್ ಇದು. ಮೊಟ್ಟೆ ಕೊಡುವವರೆಗೆ ಅಂದ್ರೆ ಅಷ್ಟೇ ತೂಕ, 1.5 ಕೆಜಿ ಮೇಲೆ ಬರಲ್ಲ ಫಿಮೇಲ್.
ಓಕೆ, 1.5 ಕೆಜಿ ಮಟ್ಟ. ಓಕೆ, 1.5 ಕೆಜಿ ಕಂಡ್ಕೋಬೇಕಂದ್ರೆ ಎಷ್ಟು ತಿಂಗಳದ್ದು ಆಗ್ಬೇಕ್ರಿ ಅದು?
ಇದು 4ರಿಂದ 4.5 ತಿಂಗಳು ಬೇಕೇ ಬೇಕು ಫೀಡ್ ಕೊಟ್ಟರೆ.
4ರಿಂದ 4.5 ತಿಂಗಳಿಗೆ ಒಂದು ಚೆನ್ನಾಗಿ ಫೀಡ್ ಕೊಟ್ರೆ 1.5 ಕೆಜಿ ತಗೊಂತತ್ರಿ ಇದು.
ಹೌದು ಹೌದು ಹೌದು, ಬರ್ತೈತೆ ಬರ್ತೈತೆ ರೀ.
ಓಕೆ, ಜವಾರಿಗಿಂತನೂ ಇದನ್ನ ಮಾಂಸದ ಸಂಬಂಧ ನಾವು ಬೆಳೆಸ್ಬೋದಲ್ಲ?
ಬಳಸ್ಬೋದು ಬಳಸ್ಬೋದು, ಸೇಮ್ ಜವಾರಿನಾರ ಇದು.
ಓಕೆ, ಇದು ದೇಶಿ ತಳಿ ಅಲ್ರಿ, ಸೇಮ್ ಜವಾರಿ ಥರನ? ಹಾಂ ಹಾಂ, ಸೋನಾಲಿ ಅಂತ.
ಹೌದು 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 ಹೌದೌದು
ಓಕೆ ಅಣ್ಣ, ನೀವು ಇಲ್ಲ ನಾನು ನೋಡಿದೆ ಇದು ಬಾಯ್ಲರ್ ಕೋಳಿ ಕೂಡ ಇಲ್ಲಿ ಇಟ್ಟಿರಿ, ಫಾರ್ಮಿನು ಡೆಮೋಗೆ ಇಟ್ಟಿರಿ.
ಹೌದು. ಇದು ಬ್ರಾಯ್ಲರ್ ಕೋಳಿನ ನಾವು ಜಸ್ಟ್ ಡೆಮೋಗೆ ಇಟ್ಟಿದ್ದೀವಿ ರೀ. ಇದನ್ನ ಡೆಮೋಗೆ ಇಟ್ಟಿದ್ದೀವಿ.
ಹಾಂ ಹಾಂ
ಈ ಥರ ಕೋಳಿ ರೈತರಿಗೆ ಒಂದು ಗೊತ್ತಲ್ಲ ಅಂತೇಳಿ. ಬಟ್ ನಾವು ಅಲ್ಲಿ ಪಕ್ಕದಲ್ಲೇ ಇದೆ ನೋಡ್ರಿ, ಅದು ಬಾಯ್ಲರ್ ಮರಿಗಳನ್ನ ಕೂಡ ಕೊಡ್ತಾ ಇದೀವಿ ಇವತ್ತು.
ಹಾಂ ಹಾಂ ರೀ. ಮರಿಗಳು ಕೂಡ ಕೊಡ್ತೀರೇನ್ರಿ? ಬಾಯ್ಲರ್ ಮರಿಗಳು.
ರೈತರಿಗೆ ಕಡಿಮೆ ರೇಟಿಗೆ ಏನು ಬೇಕು ಇವತ್ತು ಪೇಪರ್ ರೇಟ್ ಇದೆಯಲ್ಲ ಆ ರೇಟಿಗೆ ನಾವು ಮರಿಗಳು ಕೂಡ ಸಪ್ಲೈ ಕೊಡ್ತಾ ಇದ್ದೀವಿ.
ಹಾಂ ಹಾಂ ರೀ. ಹಾಂ ರೀ.
ಮತ್ತು ಮರಿ ಅಷ್ಟೇ ಅಲ್ಲ, ಅದು ಲಿಫ್ಟಿಂಗ್ ಕೂಡ ಮಾಡಿಸ್ತಾ ಇದ್ದೀವಿ.
ಹಾಂ ರೀ.
ಅವ್ರದ್ದು ಇವತ್ತು ಕೋಳಿ ಬೆಳೆದ್ರು ಲಿಫ್ಟ್ರ್ ಇರ್ತಾರೆ, ಲಿಫ್ಟ್ರಿಗೆ ಜಾಸ್ತಿ ಮೈನಸ್ ಕೇಳ್ತಾರೆ. ನಾವೇನು ಮಾಡ್ತಾ ಇದೀವಿ, ಅಂಗಡಿಯವ್ರ ಕಡೆಯಿಂದ ಡೈರೆಕ್ಟಾಗಿ ಮಾಡಿಸ್ತಾ ಇದ್ದೀವಿ.
ಹಾಂ ರೀ.
ಸ್ವಲ್ಪ ಜಾಸ್ತಿ ಮೈನಸ್ ಹೋಗಲ್ಲ. ಇವತ್ತು ರೈತರು ಉಳಿದ್ರೆ ಎಲ್ಲರೂ ಒಂದು ಉದ್ಯೋಗ ಮಾಡ್ಬೋದು ರೀ.
ಹೌದು ರೀ.
ಮೇನ್ ಇರೋದು ರೈತರು.
ಹ್ಞೂ ರೀ.
ರೈತರಿಗೆ ನಾವು ಅನುಕೂಲ ಆಗೋ ಥರ ಒಂದು ಪ್ಲ್ಯಾನಿಂಗ್ ಮಾಡಿ ಮಾಡಿಕೊಡ್ತಾ ಇದೀವಿ ಸರ್ ಇವತ್ತೆಲ್ಲ ಒಂದು ಸೇವೆಗಳನ್ನ.
ಹಾಂ ರೀ. ಓಕೆ ರೀ. ಓಕೆ, ಆಮೇಲೆ ಅಣ್ಣ ಈಗ ಮರಿಗಳ ಬಗ್ಗೆ ನನಗೆ ಹೇಳ್ರಿ.
ಹಾಂ
ಈಗ ಇನ್ ಕೇಸ್ ಯಾರ ರೈತರು ಫಾರ್ಮ್ ಮಾಡ್ಬೇಕಂತಂದು ಅನ್ಕೊಂಡಾರ ಅಂದ್ರೆ ಇವಾಗ ನಿಮ್ಮಿಂದ ಅವ್ರಿಗೆ ಏನೇನು ಅನುಕೂಲ ಆಕತ್ರಿ?
ಓಕೆ. ಹಾಂ, ನಮ್ಮಿಂದ ಅವರಿಗೆ ಒಂದು ದಿನದ ಮರಿ ಬೇಕಾ ಒಂದು ದಿನದ ಮರಿ ಕೊಡ್ತೀವಿ. ಒಂದು ತಿಂಗಳದ ಮರಿ ಬೇಕಾ ಒಂದು ತಿಂಗಳ ಮರಿ ಕೊಡ್ತೀವಿ.
ಹಾಂ ರೀ. ಹ್ಞೂ ರೀ.
3 ತಿಂಗಳದ ಮೊಟ್ಟೆ ಇಡುವಂಥ ಕೋಳಿಗಳು 3 ತಿಂಗಳದ್ದು ಕೊಡ್ತೀವಿ. ಇಲ್ಲ ಮೊಟ್ಟೆ ಕೋಳಿಗಳು ಬೇಕಂದ್ರೆ 18ರಿಂದ 20 ಅದು ಕೂಡ ಕೊಡ್ತಾ ಇದೀವಿ ಇವತ್ತು.
ಹ್ಞೂ ರೀ. ಓಕೆ, ಎಲ್ಲ ರೀತಿ ಸಿಕ್ತು. ಇವು ಸೋನಾಲಿ ಬೇಕಂದ್ರೆ ಸೋನಾಲಿನೂ ನಿಮ್ಮ ಹತ್ರ?
ಎಲ್ಲ ಸಿಗ್ತಾವೆ ಸರ್. DP cross, ಕೌಜಲಕ್ಕಿ, DP ಮತ್ತು DP cross ಒಂದು ತಿಂಗಳ ಮರಿ, ಸೋನಾಲಿ ಒಂದು ದಿನದ ಮರಿ ಒಂದು ತಿಂಗಳು ಸಿಗ್ತಾವೆ.
ಹಾಂ ರೀ. ಹ್ಞೂ ರೀ.
ಬ್ರಾಯ್ಲರ್ ಒಂದು ದಿನದ ಮರಿ ಸಿಗ್ತಾವೆ.
ಹ್ಞೂ ರೀ. ಈಗ ಅವ್ರಿಗೆ 500 ಬೇಕು 5.
ಮತ್ತು BV 300 ಮೊಟ್ಟೆ ಕೋಳಿ ಇಲ್ಲಿದೆ ನೋಡ್ರಿ ಮೇಲ್ಗಡೆ, ಅದು ಕೂಡ ಸಿಗುತ್ತೆ.
ಹ್ಞೂ ರೀ. ಓಕೆ,
ಕೇಜಸ್ ಬೇಕಂದ್ರೆ ನಮ್ಮ ಕಡೆ ಕೇಜಸ್ ಕೂಡ ಕೊಡಿಸ್ಕೊಡ್ತೀವಿ ನಾವು.
ಕೇಜಸ್ ಕೂಡ ಸಿಗ್ತತಿ.
ಕೇಜಸ್ ಕೊಡ್ತೀವಿ. ಫಾರ್ಮ್ ಡೆವಲಪ್ಮೆಂಟ್ ಕೂಡ ಮಾಡಿಕೊಡ್ತಾ ಇದೀವಿ ಇವಾಗ. ಶೆಡ್ ಅವರೇ ಹಾಕೋಬೇಕು, ಕೇಜಸ್ ಕೊಡ್ತೀವಿ. ಇದು BV 300 ಮೊಟ್ಟೆ ಕೋಳಿಗಳು ಮಾಡ್ತಿದ್ದಾರೆ ಇವತ್ತು. ಇವತ್ತು ಮೊಟ್ಟೆ ಒಳ್ಳೆ ಡಿಮ್ಯಾಂಡ್ ಕೂಡ ಇದೆ ಮಾರ್ಕೆಟಲ್ಲಿ.
BV 380 ಏನ್ರಿ?
BV 380 ಕೂಡ ಕೊಡ್ತೀವಿ, 300 ಕೂಡ ಕೊಡ್ತಾ ಇದೀವಿ.
ಹಾಂ ಹಾಂ ರೀ.
ಬಾಯ್ಲರ್ ಮೊಟ್ಟೆದು ಪ್ಲಸ್ ಕಲರ್ ಬಾಯ್ಲರ್ ಮೊಟ್ಟೆದು ಕೂಡ ಕೊಡ್ತಾ ಇದೀವಿ.
ಓಕೆ ರೀ. ಓಕೆ ರೀ. ಓಕೆ, ಈಗ ಓಕೆ, ಇನ್ ಕೇಸ್ ಇವಾಗ ಸೋನಾಲಿ ಯಾರಿಗಾದ್ರೂ ಒಂದು 500 ಬೇಕು, 1000 ಬೇಕು ಮರಿ ಅಂದ್ರೆ ಸಿಗ್ತಾವೇನ್ರಿ ಅಷ್ಟೇ?
ಅದು ಕೂಡ ಇವತ್ತು ಮಾಡಿಕೊಡ್ತಾ ಇದೀವಿ ಎಲ್ಲ ರೈತರಿಗೆ. ಸಿಗ್ತಾವೆ ಸರ್, ಸಿಗ್ತಾವೆ.
ಹಾಂ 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 ಹಾಂ.
ಮರಿನೂ ಕೊಡ್ತೀವಿ ನಾವು, ರಿಟರ್ನ್ ಬೈಬ್ಯಾಕ್ ಕೂಡ ಮಾಡ್ತಾ ಇದೀವಿ ಸರ್. ಬರೇ ಮರಿ ಅಷ್ಟು.
ನೀವು ಕೂಡ ಬೈಬ್ಯಾಕ್ ಮಾಡ್ತೀರಿ.
ಹೌದು ಹೌದು ಹೌದು.
ಓಕೆ ಸರಿ.
ಮರಿ ಕೂಡ, ಮರಿ ಕೊಟ್ಟು ಬಿಡಲ್ಲ, ಮರಿ ಕೊಟ್ಟು ನಾವು ರಿಟರ್ನ್ ಕೂಡ ತಗೋತಾ ಇದೀವಿ ಇವತ್ತಿಗೆ.
ಓಕೆ ಓಕೆ ರೀ. ಆಮೇಲೆ DP cross ಮರಿನೂ ಸಿಗ್ತಾವಲ್ರಿ?
ಹೌದು ಹೌದು, DP cross ಕೂಡ ಸಿಗುತ್ತೆ.
okay, ಒಂದು ತಿಂಗಳು ಬೇಕಂದ್ರೆ ಒಂದು ತಿಂಗಳು, ಇಲ್ಲ
ಒಂದು ತಿಂಗಳು ಬೇಕಂದ್ರೆ ತಿಂಗಳು ಮರಿ ಸಿಗ್ತೈತಿ, ಒಂದು ದಿನದ ಬೇಕಂದ್ರೆ ಒಂದು ದಿನದ ಕೂಡ ಸಿಗ್ತಾ ಇದೆ.
ಒಂದು ದಿನದ ಕೂಡ ಸಿಗ್ತತಿ.
ಮತ್ತು ಅವ್ರಿಗೆ ಫಾರ್ಮಿಗೆ ಡೆಲಿವರಿ ಕೊಡ್ತೀವಿ, ಎಲ್ಲ ಫಾರ್ಮಿಗೆ ಕೊಡ್ತೀವಿ.
ಓಕೆ ಓಕೆ, ಫಾರ್ಮಿಗೆ ಡೆಲಿವರಿ ಕೊಡ್ತೀರಿ. ಓಕೆ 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 ರೀ.
ಜಾಸ್ತಿ ಇದ್ರೆ ಫಾರ್ಮಿಗೆ ಕೊಡ್ತೀವಿ, ಕಡಿಮೆ ಇದ್ರೆ ಅವರ ಬಂದು ಸ್ವಲ್ಪ ಒಯ್ಬೇಕಾಗ್ತದೆ. ಹತ್ತಿರ ಕೊಡ್ತೀವಿ ನಾವು ಅವ್ರಿಗೆ.
ಆಮೇಲೆ ಕೌಜ್ಗಾನು ಕೊಡ್ತೀರಲ್ಲ?
ಕೌದ್ಗಾನ ಕೊಡ್ತೀವಿ ಸರ್.
ಓಕೆ ಅಣ್ಣ, ಇವಾಗೆಲ್ಲ ಹೆಂಗೆ ಕೌಜ್ಗದ ಮಾರ್ಕೆಟ್ ಎಲ್ಲ ಚೆನ್ನಾಗಿ ಬೆಳೆಯತ್ತಲ್ಲ?
ಚೆನ್ನಾಗಿದೆ ರೀ. ಈಗ ನೋಡ್ರಿ, ಇನ್ವೆಸ್ಟ್ಮೆಂಟ್ ಕಡಿಮೆ, ದಿನ ಕಡಿಮೆ, ಜಾಗ ಕಡಿಮೆ, ಕಡಿಮೆ ಇದ್ರೊಳಗೆ ಮಾಡ್ಕೋಬೋದು.
ಹಾಂ ಹಾಂ. ಮೇಂಟೆನೆನ್ಸ್? ಓಕೆ ಓಕೆ.
ಮತ್ತು ಲೋಕಲ್ದಾಗ ಆಲ್ರೆಡಿ ಇವತ್ತು ಮಾರ್ಕೆಟಿಂಗ್ ಚೆನ್ನಾಗಿದೆ, ಮಾರ್ಕೆಟ್ ಮೇಂಟೆನೆನ್ಸು ಕಡಿಮೆ, ಏನಿಲ್ಲ.
ಮೇಂಟೆನೆನ್ಸು ಕಡಿಮೆ ಏನ್ರಿ ಅದ್ರದ್ದು?
ಒಂದು ಸ್ವಲ್ಪ ಚಿಕ್ಕದ ಮರಿ ಇದ್ದಾಗ ಭಾಳ ಇಷ್ಟಿಷ್ಟು ಮರಿ ಬರ್ತಾವ್ರಿ ಅವ.
ಹಾಂ ರೀ.
ಸ್ವಲ್ಪ ಆ ಟೈಮ್ದಾಗ ಅವರು ಸ್ವಲ್ಪ ಕ್ಲೀನಾಗಿ ಹೀಟಿಂಗ್ ಮಾಡ್ಕೊಂಡು ಸ್ವಲ್ಪ ಮಾಡ್ಕೊಂಡ್ರೆ ಸಾಕಷ್ಟೇ, ಏನು ಸಮಸ್ಯೆ ಇಲ್ಲ. ಒಂದು 2 ದಿನ ನೋಡಿಬಿಟ್ರೆ ಆಮ್ಯಾಗ ಅವು ಸ್ವಲ್ಪ ಕಣ್ಣು ಬಿಟ್ಟು ಅಂದ್ರೆ ಅವು ತಾವು ಓಡಾಡ್ಕೊಂಡು ಮಾಡ್ಕೊಂತ ಚೆನ್ನಾಗಿ ಬರ್ತಾವೆ, ಏನು ಸಮಸ್ಯೆ.
ಹಾಂ ಹಾಂ ರೀ. ಓಕೆ ರೀ. ಓಕೆ ಓಕೆ. ಎಷ್ಟು ದಿನದ ಮರಿ ತೊಗೊಂಡು ಹೋಗ್ಬೋದ್ರಿ ಕೌಜ್ಗ?
ಒಂದಿನ ಮರಿ ಕೊಡ್ತೀವಿ ನಾವೆಲ್ಲ.
ಒಂದ್ ದಿನದ್ದು.
ಹಾಂ,
ಓಕೆ ಅಣ್ಣ, ಈಗ ಒಂದ್ ದಿನದ ಮರಿ ಆದ್ರೆ ಏನು ಕಾಸ್ಟ್ ಆಕತ್ರಿ ಕೌಜ್ಗ?
ಈಗ 12ರಿಂದ 15 ರೂಪಾಯಿ ಕೊಡ್ತೀವಿ sir, depend on market rate.
12ರಿಂದ 15 ರೂಪಾಯಿ. ಓಕೆ, ಅದು ಬಿಟ್ರೆ ಎಷ್ಟು ದಿನದ ಮರಿ ತೊಗೊಂಡು ಹೋಗ್ಬೋದಾ ಒಂದ್ ದಿನದ ಬಿಟ್ರೆ?
ಹೌದೌದು. ಒಂದು ದಿನದ ಬಿಟ್ಟರೆ ಅವ್ರು ಡೈರೆಕ್ಟಾಗಿ ನಾವು ದೊಡ್ಡ ಬಾಡ ಕೊಡ್ತೀವಿ 35ರಿಂದ 45 ದಿನದವರೆಗೆ.
ಹಾಂ ಹಾಂ ರೀ. ಓಕೆ, ಆಮೇಲೆ ಅಣ್ಣ DP cross ಇದು ಒಂದ್ ದಿನದ ಮರಿನ ತೊಗೊಂಡು ಹೋಗ್ಬೋದಾ?
ಒಂದು ದಿನದ ಮರಿ ಕೊಡ್ತೀವಿ, ಒಂದು ತಿಂಗಳ ಮರಿ ಕೊಡ್ತೀವಿ, 3 ತಿಂಗಳದ್ದು ಬೇಕಂದ್ರೆ 3 ತಿಂಗಳದ್ದು ಕೊಡ್ತೀವಿ ಸರ್ ನಾವು.
ಇಲ್ಲ ಒಂದ್ ತಿಂಗಳದ್ದು? ಓಕೆ, ಇದು DP cross ಮರಿ ಅಲ್ರಿ?
ಇದು ಒಂದು ತಿಂಗಳ ಮರಿ ಇದು.
ಓಕೆ, ಒಂದ್ ತಿಂಗಳದ್ದು. ಓಕೆ ಸರಿ, ಒಂದ್ ದಿನ 6 ತಿಂಗಳು ಏನ್ರಿ?
ಹೌದೌದು. ಅದು ಬಂದು ಅದು 6 ತಿಂಗಳದ್ದು. ಅದು ಈಗ ಮೊಟ್ಟೆ ಕೊಡ್ತಾ ಇದೆ. ಅದು ನಮ್ಮದು ಪೇರೆಂಟು.
ಹ್ಞೂ ರೀ.
ಇದ ಮೊಟ್ಟೆ, ಇದು ಏನು ಈ ಕೋಳಿ ಇದಾವಲ್ಲ, ಈ ಕೋಳಿ ಮೊಟ್ಟೆಯಿಂದ ನಾವು ಮರಿ ಮಾಡಿಸೋದು.
ನೋಡ್ರಿ ಸ್ನೇಹಿತರೆ, 6 ತಿಂಗಳಕ್ಕೆ ಇವು ಸೈಜ್ ಹೆಂಗ್ ಬಂದವು ಅಂತ.
ಹೌದೌದು.
ಅಣ್ಣ, ಇವು ಹುಂಜ ಏನದಾವಲ್ಲ, ಇವು ಅಂದಾಜು ಏನು ತೂಕ ಇರ್ಬೋದು ರೀ?
ಈಗ 2.5-3 ಕೆಜಿ ಇದಾವೆ ಸರ್ ಇವೆಲ್ಲ.
2.5-3 ಕೆಜಿ ಇದಾವ್ರಿ 6 ತಿಂಗಳು.
ಹೌದೌದು ಹೌದೌದು.
ಓಕೆ ಅಣ್ಣ, ಈಗ ಒಂದ್ ದಿನದ ಮರಿ ಏನು ಕಾಸ್ಟ್ ಇವು DP cross?
ಇದು ಒಂದಿನದ depend on sir cost variation ಆಗ್ತೈತೆ ರೀ.
ಹ್ಞೂ ರೀ.
ನಾವೆಲ್ಲ ಒಂದೊಂದು ಟೈಮ್ದಾಗೆಲ್ಲ 15 ರೂಪಾಯಿ ಇರ್ತೈತಿ, 14 ಇರ್ತೈತಿ, ಒಮ್ಮೊಮ್ಮೆ 20 ರೂಪಾಯಿ ಇರ್ತೈತಿ, 22.
ಹ್ಞೂ ರೀ. ಹಾಂ ರೀ.
ನಾವು ಹೋಲ್ಸೇಲ್ ರೇಟಲ್ಲೇ ರೈತರಿಗೆ ಇವತ್ತು ಕೊಡ್ತಾ ಇದ್ದೀವಿ.
ಹಾಂ ಹಾಂ ರೀ. ಒಂದು ತಿಂಗಳು ಆದ್ರೆ ರೀ ಈ ಸೈಜಿನ ಮರಿ ಆದ್ರೆ?
ಒಂದು ತಿಂಗಳದಾದ 55 ರೂಪಾಯಿಂದ 65 ರೂಪಾಯಿವರೆಗೆ ಕೊಡ್ತೀವಿ. ಅಂದ್ರೆ ತೂಕ ಈ ಸೈಜನ್ನು ಇರ್ತವೆ.
ಓಕೆ, ಈ ಸೈಜಿನ ಅಲ್ರಿ?
ಸ್ವಲ್ಪ ಮರಿಗಳು ಚಿಕ್ಕದಿದ್ದಾಗ ಸ್ವಲ್ಪ ರೇಟ್ ಕಡಿಮೆ ಆಗ್ತೈತಿ, ಮರಿಗಳು ಸ್ವಲ್ಪ ಜಾಸ್ತಿ ಆದಾಗ ಸ್ವಲ್ಪ ರೇಟ್ ಜಾಸ್ತಿ ಆಗ್ತೈತಿ.
ಹಾಂ ರೀ. ಓಕೆ ರೀ.
ಮತ್ತು ನಾವು ಫಾರಮ್ ರೇಟ್ ಕೊಡೋದು ಅದು ಮಂತ್ ಇದು ತಿಂಗಳದ್ದು.
ಹಾಂ ರೀ.
ಆ ಟ್ರಾನ್ಸ್ಪೋರ್ಟೇಷನ್ ಬೇಕಂದ್ರೆ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್ ಸೇರಿಸಿ ರೈತರು ಅವ್ರ ಊರ ಹೆಸರು ಹೇಳಿದ್ರೆ ನಾವು ಅಲ್ಲಿಗೆ ಸೇರಿಸಿ ನಾವು ಕೊಡ್ತಾ ಇದೀವಿ ರೇಟು.
ಓಕೆ ರೀ. ಹಾಂ ರೀ. ಈ ಜವಾರಿ ಕೋಳಿ ಏನು ಪ್ರೈಸ್ ಆಕತ್ರಿ?
ಜವಾರಿ ಕೋಳಿ ಸರ್ ಇದು 35ರಿಂದ 38 ರೂಪಾಯಿ ಪ್ಯೂರ್ ಜವಾರಿ ಮರಿ.
ಪ್ಯೂರ್ ಜವಾರಿ ಮರಿ.
ಹೌದೌದು.
ಓಕೆ ರೀ.
ಹಾಂ, ಇದು ಸೋನಾಲಿ ಮರಿ ಬಂದ್ಬಿಟ್ಟು ಅಪ್ರಾಕ್ಸಿಮೇಟ್ಲಿ ಒಂದು 28ರಿಂದ 32 ರೂಪಾಯಿ ಒಳಗಡೆ ಕೊಡ್ತೀವಿ ರೀ, ಡಿಪೆಂಡ್ ಆನ್ ಏರಿಯಾ ಒಳಗಡೆ.
ಓಕೆ, ಆಮೇಲೆ 28ರಿಂದ 32, 32. ಎಷ್ಟು ಒಂದಿನದ ಮರಿ?
30 ಒಂದು ದಿನದ ಮರಿ.
ಒಂದಿನದ ಮರಿ ಅಂತ ನೋಡ್ರಿ.
ಒಂದು ತಿಂಗಳದು ಒಂದು ಇದು 70ರಿಂದ 80 ರೂಪಾಯಿವರೆಗೆ ಕೊಡ್ತಾ ಇದೀವಿ.
ಒಂದ್ ತಿಂಗಳದ್ದು 70ರಿಂದ 80 ರೂಪಾಯಿ.
ಹೌದು ಹೌದು ಹೌದು.
ಓಕೆ, ಇನ್ ಕೇಸ್ ಇವಾಗ ಅಣ್ಣ ಯಾರ ಮರಿ ಜಾಸ್ತಿ ತಗೊಂತಾರ ಅಂದ್ರೆ ಅವ್ರಿಗೆ ಸ್ವಲ್ಪ ಡಿಸ್ಕೌಂಟ್ ಹಾಕೋದಲ್ಲ?
ಅದು ರೇಟ್ ಇನ್ನೂ ರೀಸನೇಬಲ್, ಇನ್ನೂ ಫುಲ್ ಡಿಸ್ಕೌಂಟ್ ಮಾಡ್ಕೊಡ್ತೀವಿ ನಾವು. ಹಾಂ, ಹೌದು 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 ಹೌದು.
ಅವ್ರು ಜಾಸ್ತಿ ಹೆಂಗ್ ತಗೊಂತಾರ ಅದ್ರ ಲೆಕ್ಕಕ್ಕೆ ಸ್ವಲ್ಪ ಕಡಿಮೆ ಆಗ್ತಾ ಬರ್ತೈತಿ.
ಅವ್ರು ಎಷ್ಟು ಜಾಸ್ತಿ ತೊಗೋತಾರೋ ಅಷ್ಟು ರೇಟ್ ಕೂಡ ಕಡಿಮೆ ಮಾಡ್ತೀವಿ ರೀ.
ಓಕೆ
ಮತ್ತು ಅವ್ರ ಮನೆ ಬಾಗಿಲಿಗೆ ಫ್ರೀಯಾಗಿ ಡೆಲಿವರಿ ಕೂಡ ಕೊಡ್ತಾ ಇದೀವಿ.
ಓಕೆ ರೀ, ಸರಿ ಅಣ್ಣ.
ಹಾಂ,
ಆಮೇಲೆ ಇವು ಬ್ರಾಯ್ಲರ್ ಮರಿ ಎಲ್ಲ ಏನು ಕಾಸ್ಟ್ ಕೊಡ್ತೀರಣ್ಣ?
ಬ್ರಾಯ್ಲರ್ ಸರ್ ಅದು ಹೆಂಗಿರ್ತೈತಿ ರೇಟ್ ಹೇಳಕ್ಕೆ ಬರಲ್ಲ, ಪೇಪರ್ ರೇಟ್ ಬರ್ತೈತಿ ರೀ. ಅದು ಪೇಪರಲ್ಲಿ ಏನು ರೇಟ್ ಇರ್ತಲ್ಲ ಆ ರೇಟಿಗೆ ನಾವು ಡೈರೆಕ್ಟಾಗಿ ಕೊಡ್ತೀವಿ ರೀ ಅದನ್ನು.
ಹಾಂ ರೀ. ಓಕೆ ರೀ, ಸರಿ ಅಣ್ಣ.
ಹಾಂ ರೀ. ಇದು ಬ್ರಾಯ್ಲರ್ ಅಂದ್ರೆ ಏನು ನಾವು ಇದ್ರೊಳಗೆ ಟ್ರೇಡಿಂಗ್ ಇಲ್ಲ, ಡೈರೆಕ್ಟಾಗಿ ಕಂಪ್ನಿಗಳು ಇರ್ತಾವೆ, ಕಂಪ್ನಿ ಕಡೆಯಿಂದ ಅವ್ರಿಗೆ ಕಳಿಸ್ಕೊಡ್ತೀವಿ ನಾವು.
ಹಾಂ ರೀ. ಸರಿ ರೀ. ಓಕೆ
ಈಗ ರೈತರಿಗೆ ಎಲ್ಲ ಕೊಡ್ತಿರ್ತೀವಿ, ಇದನ್ನು ಕೇಳ್ತಾರೆ.
ಓಕೆ.
ಇಂದಲ್ಲೇ ಈಗ ಲೈಕ್ VHL ಇರ್ಬೋದು, ಬೇರೆ ಬೇರೆ ಕಂಪ್ನೀಸ್ ಮರಿಗಳೆಲ್ಲ ಇದಾವೆ, ನಾವು ಅವ್ರ ಕಡೆ ಕಳಿಸ್ಬಿಡ್ತೀವಿ, ಅವ್ರ ಕಡೆಯಿಂದ ಡೈರೆಕ್ಟಾಗಿ ಕೊಡಿಸ್ತೀವಿ.
ಹ್ಞೂ ರೀ. ಹಾಂ ರೀ.
ನಾವೇನು ಇದ್ರಲ್ಲಿ ಟ್ರೇಡಿಂಗ್ ಮಾಡಲ್ಲ ಬಾಯ್ಲರ್ದು.
ಸರಿ ರೀ. ಸರಿ ರೀ. ಇವಾಗ ಆಲ್ ಓವರ್ ಕರ್ನಾಟಕ ನಿಮ್ದು ಡೆಲಿವರಿ ಇರ್ತೈತಲ್ಲ ರೀ?
All over Karnataka, Maharashtra, Tamil Nadu, Kerala, Andhra Pradesh already ಇವಾಗ ಕೊಡ್ತಾ ಇದ್ದೀವಿ. ಮುಂದೆನೂ ಅದೇ ಥರ ಸೇವೆಗಳನ್ನ ಕೊಡ್ತೀವಿ.
ಓಕೆ
ಫೀಡ್ ಬೇಕಂದ್ರೆ ಫೀಡ್ಗಳನ್ನೂ ಕೊಡ್ತೀವಿ. ಅವರೇ ಖುದ್ದಾಗಿ ಫೀಡ್ ಮಾಡ್ತೀನಂದ್ರೆ ಅದ್ರ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡ್ತೀವಿ.
ಓಕೆ
ಪ್ಲಸ್ ಮಾರ್ಕೆಟಿಂಗ್ ಅವರ ಮಾಡ್ಕೋತೀನಂದ್ರೆ ಮಾರ್ಕೆಟ್ ಬಗ್ಗೆ ಹೇಳ್ಕೊಡ್ತೀವಿ. ಮಾರ್ಕೆಟಿಂಗ್ ಆಗಲ್ಲ, ನಮ್ದು ಜಾಸ್ತಿ ಸಾಕಿದ್ದೀವಿ, 10,000 ನಾವು ಕೋಳಿ ಸಾಕ್ತೀವಿ, ಬಟ್ ನಮಗೆ ಮಾರ್ಕೆಟಿಂಗ್ ಮಾಡೋಕೆ ಆಗಲ್ಲ ಅಂದರು ನಮ್ಮ ಕಡೆ ಮಾರ್ಕೆಟರ್ಸ್ ಅದಾರ, ಅಂದ್ರೆ ಕೋಳಿ ಲಿಫ್ಟರ್ಸ್ ಅದಾರ. ನಮ್ಮ ಕಡೆನೂ ಭಾಳ ಜನ ಅದಾರ, ಒಂದು 100-150 ಜನ ಇದ್ದಾರೆ. ಮೈಸೂರು, ಮಂಗಳೂರು, ಹಾಸನ ಟೋಟ್ಲಿ ಎಲ್ಲ ಕಡೆ ಇದಾರೆ ನಮ್ಮ ಕರ್ನಾಟಕ, ಈ ಕಡೆ ಮಹಾರಾಷ್ಟ್ರ ಕಡೆ ಇದ್ದಾರೆ ರೀ. ಅವ್ರು ಬಂದು ಕೋಳಿಗಳನ್ನೆಲ್ಲ ತುಂಬ್ಕೊಂಡು ಹೋಗ್ತಾರೆ.
ಓಕೆ ರೀ.
ಹಾಂ,
ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
ನಮ್ಮ ಫೋನ್ ನಂಬರ್ ಬಂದಿದ್ದು 9008778805.
ಈ ನಂಬರಿಗೆ ಫೋನ್ ಮಾಡಿದ್ರೆ ಅವ್ರಿಗೆ ಏನು ಡೀಟೇಲ್ಸ್ ಬೇಕು ನಾನೆಲ್ಲ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಕೊಡ್ತೀನಿ ರೀ ಅವ್ರಿಗೆಲ್ಲ.
ಓಕೆ ಓಕೆ ಸರಿ ಸಂತೋಷ್ ಅಣ್ಣಾರ್ ನೋಡ್ರಿ, ಇಷ್ಟು ಚೆನ್ನಾಗಿ ಮಾಹಿತಿ ತಿಳಿಸ್ಕೊಟ್ಟಾರ.
ಹಾಂ, ಓಕೆ.
ಆಮೇಲೆ ಒಳ್ಳೆ ಎಥಿಕಲ್ ಬ್ರೀಡರ್ ಇವರು. ನಿಮಗೆ ಇವು ಏನ DP cross ಅಂತ ಹೇಳಿ ಜವಾರಿ ಕೊಡೋ ಜವಾರಿ ಕೊಡೋ ಜವಾರಿ ಅಂತ ಹೇಳಿ DP cross ಹಂಗೇನೇ ಇಲ್ಲ. ಇವರು ಒಳ್ಳೆ ಎಥಿಕಲ್ ಬ್ರೀಡರ್.
ಅವ್ರಿಗೆ ಜವಾರಿ ಬೇಕಂದ್ರೆ ಜವಾರಿನ ಕೊಡ್ತೀವಿ ರೀ, DP cross ಬೇಕಂದ್ರೆ DP cross ಕೊಡ್ತೀವಿ, ಸೋನಾಲಿ ಬೇಕಂದ್ರೆ ಸೋನಾಲಿನ, ಟೀಟರ್ ಬೇಕಂದ್ರೆ ಟೀಟರ್.
ಅದ ರೀ ಅದ ರೀ ಅದ ರೀ ಅದ ರೀ.
ಯಾಕಂದ್ರೆ ಅದ್ರ ತಕ್ಕಂತೆ ಅವ್ರಿಗೆ ರೇಟ್, ಅದ್ರ ತಕ್ಕಂತೆ ಅವ್ರಿಗೆ ಡೆಲಿವರಿ.
ಓಕೆ, ಈಗ ಭಾಳ ಮಂದಿ ಮಾಡ್ತಿರ್ತಾರ. ಇವಾಗ ನಿಮಗೆ ಸೋನಾಲಿ ಅಂದ್ರೆ ಅವು ಬೇರೆ ಕೊಡ್ತಾರ ಅಥವಾ ಜವಾರಿ ಅಂದ್ರೆ DP cross ಕೊಡ್ತಾರ. ಇವ್ರ ಕಡೆ ಬರ್ರಿ, ಒಳ್ಳೆ ಅಥೆಂಟಿಕೇಟೆಡ್ ಫಾರ್ಮರ್ ಇವರು, ಕೋಳಿ ಸಂಬಂಧಪಟ್ಟಿದ್ದ. ಹಂಗಾಗಿ ಇವ್ರಿಗೆ ಫೋನ್ ಮಾಡ್ರಿ ಸ್ನೇಹಿತರೆ, ಮಾತಾಡ್ರಿ.
ನೀವು ನಮ್ದು ವಿಸಿಟಿಂಗ್ ಕಾರ್ಡ್ ಕೂಡ ಹಾಕಿರಿ ನೀವು, ನಾ ಕೊಡ್ತೀನಿ, ಅದು ಕೂಡ ಹಾಕ್ರಿ.
ನಿಮಗೆ ಸೋನಾಲಿ. ಓಕೆ, ಹಾಂ ರೀ, ಅದ ರೀ.
ಕಸ್ಟಮರ್ಗೆ ಏನು ಬರೀ ಕೋಳಿ ತೊಗೋಬೇಕಂತೇನಿಲ್ಲ, ಬೇರೆ ಕಡೆ ತೊಗೊಂಡ್ರು ಮಾರ್ಕೆಟ್ ಮಾಡಿಸ್ಕೊಡ್ತೀನಿ. ನಮ್ಮ ಕಡೆ ಬಿಸ್ನೆಸ್ ಮಾಡಿದ್ರಂತ ಅಷ್ಟೇ ಅಲ್ಲ ಸರ್, ಅವ್ರು ಎಲ್ಲೋ ತೊಗೊಳ್ಳಿ, ನಮ್ಮ ಕಡೆ ಇಷ್ಟ ಆಗಿಲ್ಲ ಬೇರೆ ಕಡೆನೂ ತೊಗೊಳ್ಳಿ, ಏನು ಸಮಸ್ಯೆ ಇಲ್ಲ.
ಓಕೆ
ಅವ್ರ ಕಡೆ ನನ್ನ ಕಡೆಯಿಂದ ಏನು ಅವ್ರಿಗೆ ಸಪೋರ್ಟ್ ಬೇಕಾ, ಇನ್ ಕೇಸ್ ಮೆಡಿಕಲ್ ಇರ್ಬೋದು, ಯಾವುದೋ ಡಿಸೀಸ್ ಬಂದಾವ, ಕೋಳಿ ಸಾಯ್ತಿದಾವ ಅಂದ್ರೂ ಫೋನ್ ಮಾಡಲಿ. ನಮ್ಮ ಕಡೆಯಿಂದ ನಾವು ಯಾವಾಗಲೂ ರೈತರಿಗೆ ಫ್ರೀ ಸರ್ವಿಸ್ನ ಕೊಡ್ತೀನಿ ರೀ.
ಓಕೆ
ಮಾಹಿತಿ ಏನು ಬೇಕು ಎಲ್ಲ ಕೊಡ್ತೀವಿ. ಅವ್ರು ನಮ್ಮ ಕಡೆ ಬಿಸ್ನೆಸ್ ಮಾಡಿದ್ರು ಕೊಡ್ತೀವಿ, ಮಾಡಿಲ್ಲ ಅಂದ್ರೂ ಕೊಡ್ತಾ ಇದೀವಿ ಸರ್ ನಾವು.
ಓಕೆ ಸ್ನೇಹಿತರೆ, ಇವ್ರು ನೋಡ್ರಿ ಟ್ರೈನಿಂಗ್ ಕೂಡ ಕೊಡ್ತಾರ. ಸಂತೋಷ್ ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಭಾಳ ಖುಷಿ ಆಯ್ತು ನನಗೆ ಇವ್ರಿಗೆ ಭೇಟಿಯಾಗಿ. ಒಳ್ಳೆ ಎಥಿಕಲ್ ಬ್ರೀಡರ್, ಕಾಂಟ್ಯಾಕ್ಟ್ ಮಾಡ್ರಿ. ಕೋಳಿ ಫಾರ್ಮ್ ಮಾಡ್ಬೇಕಂತ ಏನು ಆಸೆ ಇಟ್ಕೊಂಡಿರಿ, ಸಂತೋಷ್ ಅಣ್ಣವ್ರಿಗೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಲೇಬೇಕು. Okay okay, ನಮಸ್ತೆ ಸಂತೋಷ್ ಅಣ್ಣ.
Okay, thank you.